ಅಲೆಮಾರಿಯ ಬುಡಕಟ್ಟು ಜನಾಂಗದ ಮೀಸಲಾತಿಗಾಗಿ ಬೃಹತ್ ಪ್ರತಿಭಟನೆ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಸಾಮಾಜಿಕ, ಶೈಕ್ಷಣಿಕ ಹಾಗೂ ಆರ್ಥಿಕವಾಗಿ ಹಿಂದುಳಿದ ಅಲೆಮಾರಿ ಬುಡಕಟ್ಟು ಜನಾಂಗದ ಮೀಸಲಾತಿಗಾಗಿ ಬೃಹತ್ ಪ್ರತಿಭಟನೆಯನ್ನ ನಗರದ ಕಲಾಭವನದಿಂದ ಪ್ರಾರಂಭಿಸಿ Anjuman circle, Azad park, Jubilee circle, court circle ಮುಖಾಂತರ ಜಿಲ್ಲಾಧಿಕಾರಿ ಕಚೇರಿ ಎದುರು ಬೃಹತ್ ಸಮಾವೇಶ ನಡೆಸಿ ನಂತರ ಉಪ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರವನ್ನ ಸಲ್ಲಿಸಿದರು. ಸಾವಿರಾರು ಅಲೆಮಾರಿ ಬುಡಕಟ್ಟು ಜನಾಂಗದವರು ವೇಷಭೂಷಣ ಧರಿಸಿ ಮಳೆ ಗಾಳಿಯಲ್ಲಿ ಕೂಡ ಪ್ರತಿಭಟನೆಯನ್ನ ನಡೆಸಿದರು. ಅಲೆಮಾರಿ ಬುಡಕಟ್ಟು ಮಹಾಸಭಾದ ರಾಜ್ಯ ಅಧ್ಯಕ್ಷರಾದ ದಾನಪ್ಪ ಕಬ್ಬೇರ್, ಜಿಲ್ಲಾ ಅಲೆಮಾರಿ ಸುಡುಗಾಡು ಅಲೆಮಾರಿ ಜಿಲ್ಲಾ ಅಧ್ಯಕ್ಷರಾದ ರಾಮಯ್ಯ ಡೊಕ್ಕಣ್ಣವರ್, ಜಿಲ್ಲಾ ಅಧ್ಯಕ್ಷರಾದ ದುರ್ಗಪ್ಪ ಡೊಕ್ಕಣ್ಣವರ್, ಮಂಜುನಾಥ್ ಕುನ್ನೂರ್ ಅವರನ್ನ ಮಾತನಾಡಿಸೋಣ ಬನ್ನಿರಿ. ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ old D S P circle, B S L office near K C park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
ಇವತ್ತಿನ ದಿವಸ ನಮಗ ಐವತ್ತೊಂಬತ್ತು ಅತಿ ಸೂಕ್ಷ್ಮ ಅಲೆಮಾರಿ ಸಮುದಾಯಗಳಿಗೆ ಕರ್ನಾಟಕ ಸರ್ಕಾರದಿಂದ ಇವತ್ತ ನಮಗ ಏನು ಮೊನ್ನೆ ಒಳ ಮೀಸಲಾತಿಯನ್ನ ಮಾಡಿದ್ರು. ಆ ಒಳ ಮೀಸಲಾತಿ ಮಾಡುವಂತ ಸಂದರ್ಭದೊಳಗ ನಮಗ ನಾಗ ಮೋಹನ್ ದಾಸ್ ಕಮಿಟಿ ಅವರು ಆ ಬಲಾಢ್ಯ ಸಮುದಾಯದೊಳಗೆ ನಮ್ಮನ್ನ ಸೇರಿಸ್ಕೊಂಡು ಮಾಡಿರೋದ್ರಿಂದ ಇಡೀ ನಮ್ಮ ಅಲೆಮಾರಿ ಸಮುದಾಯಕ್ಕೆ ಹೊಡೆತ ಬಿದ್ದಂಗಾಗಿದೆ. ಇದರಿಂದ ಈ ಶೋಷಿತವಾದಂತ ಅಲೆಮಾರಿ ಸಮುದಾಯ ಇದು ಯಾ ಭಿಕ್ಷೆ ಬೇಡ್ಕೊಂತ ಆ ಊರಿಂದ ಊರಿಗೆ ಅಲೆಮಾರಿ ಟೆಂಟ್ ಅಲ್ಲಿ ಬದುಕಿ ಸಿಗ್ತಕ್ಕಂತ ಈ ಸಮುದಾಯಕ್ಕ ಇವತ್ತ ಬಲಾಢ್ಯ ಸಮುದಾಯದವ್ರು ನುಂಗಿ ಸಣ್ಣ ಮೀನನ್ನ ದೊಡ್ಡ ಮೀನ ಹೆಂಗ ನುಂಗ್ತತಿ ಹಂಗ ನುಂಗಿ ಬಿಡ್ತಾರ. ನುಂಗಿದ್ರಪ್ಪ ಅಂತಂದ್ರೆ ಈ ಸಮುದಾಯಗಳಿಗೆ ಯಾವುದೇ ತರದ ನಮ್ಗ ಮೀಸಲಾತಿ ಸಿಗೋದಿಲ್ಲ. ಹೀಗಾಗಿ ನಮಗ ಪ್ರತ್ಯೇಕ ಮೀಸಲಾತಿ ಸಿಗಬೇಕಂತ ತಿಳ್ಕೊಂಡು ನಾವು ಕರ್ನಾಟಕ ಸರ್ಕಾರಕ್ಕ ಇವತ್ತ ನಾವು ಆಗ್ರಹ ಪಡಿಸ್ತಾ ಇದ್ದೇವೆ. ಮತ್ತ ಅದು ಸಿಗುವವರೆಗೂ ನಾವು ನಮ್ಮ ಹೋರಾಟವನ್ನ ನಾವು ಬಿಡೋದಿಲ್ಲ. ಅದಕ್ಕ ಇವತ್ತಿನ ದಿವಸ ಅದರ ಪ್ರಯುಕ್ತ ಇವತ್ತು ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ನಮ್ಮ ಮನವಿಯನ್ನ ನಾವು ಇವತ್ತು ಕೊಡ್ತಾ ಇದ್ದೇವೆ.
ದಿವಸ ಈ ಒಂದು ಹೋರಾಟ ಯಾಕೆ ಮಾಡ್ತಾ ಇದ್ದೀವಿ ಅಂತಂದ್ರೆ, ಈಗಾಗಲೇ ನಮ್ಮ ಹಿರಿಯರಾದ ದಾನಪ್ಪ ಸರ್ ಹೇಳ್ದಂಗೆ ನಮಗೆ ಪ್ರತ್ಯೇಕ ಮೀಸಲಾತಿಯನ್ನ ನೀಡಬೇಕು ಒಂದ್ ಪರ್ಸೆಂಟು. ಮಾನ್ಯ ನಾಗಮೋಹನ್ ದಾಸ್ ಅವರ ವರದಿ ಏನು ಕೊಟ್ಟಿತ್ತು, ಒಂದು ಪರ್ಸೆಂಟು ಇವರಿಗೆ ಕಟ್ಟ ಕಡೆಯ ಜನ, ಇವರಿಗೆ ಯಾವುದೇ ದಿಕ್ಕು ದಿಶೆ ಇಲ್ಲದಂತ ಜನ, ಇವರಿಗೆ ಒಂದು ಪರ್ಸೆಂಟ್ ಐವತ್ತೊಂಬತ್ತು ಒಳಪಂಗಡಗಳನ್ನ ಸೇರ್ಕೊಂಡು ಒಂದ್ ಪರ್ಸೆಂಟ್ ಕೊಟ್ರೆ ಇವರು ಉದ್ದ ಮೇಲೆ ಬರ್ತಾರೆ, ಒಂದು ಹಂತಕ್ಕೆ ಬರ್ತಾರೆ ಅನ್ನೋ ಒಂದು ನಿರ್ಧಾರ ಮಾಡಿ ನಾಗಮೋಹನ್ ದಾಸ್ ಅವರು ಒಂದ್ ಪರ್ಸೆಂಟ್ ನಿಗದಿ ಮಾಡಿದ್ರು. ಆ ಒಂದು ಪರ್ಸೆಂಟ್ ಅನ್ನ ಬಲಾಢ್ಯ ಸಮುದಾಯಗಳು, ನಮ್ಮ ಈಗೇನು ಸೋದರ ಸಂಬಂಧಿಗಳಿದಾರ, ನಮ್ಮ ಮಾದಿಗ ಸಮುದಾಯ ಆಯ್ತು, ಒಡೆಯ ಸಮುದಾಯ ಆಯ್ತು, ಅವರು ಕೂಡ ಅವರು ಮೂವತ್ತು ಐದು ವರ್ಷಗಳ ಹೋರಾಟ ಮಾಡಿ ಈ ಒಂದು ಮೀಸಲಾತಿಯನ್ನು ಪಡೆದಾರ. ನಾವು ಎಲ್ಲಿ ಒಂದು ಇದ್ರಲ್ಲಿದ್ದವರು ಅಂತವ್ರು ಆ ಬಲಾಢ್ಯ ಸಮುದಾಯಗಳ ಜೊತೆ ಹೋರಾಟ ಮಾಡಕ್ ಆಗೋದಲ್ಲ ಸ್ವಾಮಿ. ಅದಕ್ಕೆ ನಮಗೆ ಪ್ರತ್ಯೇಕವಾದ ಒಂದು ಪರ್ಸೆಂಟ್ ಮೀಸಲಾತಿಯನ್ನ ನೀಡಲೇಬೇಕಂತೇಳಿ ಇವತ್ತು ನಮ್ಮ ರಾಜ್ಯ ಮಟ್ಟದಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಹಾಗೆ ಈಗ ಸಾಂಕೇತಿಕವಾಗಿ ನಮ್ಮ ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಯೊಂದು ಜಿಲ್ಲೆಯಲ್ಲಿ ಮಾಡ್ತಾ ಇದ್ದಾರೆ. ಅದೇ ರೀತಿ ಅದನ್ನ ವಿರೋಧಿಸಿ ಖಂಡಿಸಿ ನಾವು ಇವತ್ತ ಸಿದ್ದರಾಮಯ್ಯ ಅವರು ನಮ್ಮ ಇದನ್ನ ಕಾಪಾ ಸಾಮಾಜಿಕ ನ್ಯಾಯವನ್ನ ಕಾಪಾಡ್ತಾರೆ ಅಂತ ನಂಬಿಕೆಯನ್ನು ಇಟ್ಕೊಂಡಿದ್ವಿ, ಈಗಲಾದ್ರೂ ನಂಬಿಕೆ ಇಟ್ಕೊಂಡಿದ್ವಿ. ಆದ್ರೆ ನಮ್ಗೆ ಈ ಒಂದು ವಿಷಯದಲ್ಲಿ ಪಕ್ಕಾ ಮೋಸ ಮಾಡಿದ್ದಾರೆ. ಅದಕ್ಕೆ ಅವರ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತೇವೆ. ಸರ್ಕಾರ, ಘನ ಸರ್ಕಾರದ ವಿರುದ್ಧ ನಮ್ಗೆ ಮೀಸಲಾತಿ ನೀಡಲೇಬೇಕನ್ನೋ ಒಂದು ಉದ್ದೇಶ ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ದೀವಿ ಸರ್. ಇವತ್ತು ನಾವು ನಮ್ಮ ಹೆಸರು ರಾಮಯ್ಯ ಡೊಕ್ಕಣ್ಣವ್ ಅಂತೇಳಿ ಸುಡುಗಾಡು ಸಿದ್ಧ ಸಮುದಾಯದ ಜಿಲ್ಲಾಧ್ಯಕ್ಷ ನಾವು.
ಇಡೀ ನಮ್ಮ ಸಮುದಾಯ ಅಲಿಮಾರಿ ಜನಾಂಗದಲ್ಲೇ ಅಲಿಮಾರಿ ಜಮಾ ಸಮಾಜಕ್ಕೆ ಸಿಗತಕ್ಕಂಥ ಸೌಲಭ್ಯ ಈಗ ಸಿಕ್ಕಿಲ್ಲ. ಆದ್ರೆ ನಮ್ಮ ನಾಗಮೋಹನ್ ದಾಸ್ ಅವರು ಮತ್ತು ಅವರು ಎಲ್ಲ ಒಂದು ದೊಡ್ಡ ಪ್ರಮಾಣದ ಒಂದು ಸಂಶೋಧನೆ ಮಾಡಿ ಈ ಅಲಿಮಾರಿ ಜನಾಂಗ ಎಷ್ಟು ಮಂದಿ ಅದಾರ, ಬೇರೆ ಬೇರೆಯವರು ಎಲ್ಲೆಲ್ಲಿ ಅದಾರ, ಅಲಿಮಾರಿ ಜನಾಂಗನ ಎಲ್ಲರನ್ನ ಹುಡುಕಾಡಿ ಅವ್ರಿಗೊಂದು ಪರ್ಸೆಂಟೇಜ್ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ರು. ಮತ್ತು ಅದರಂತೆಯೇ ಅವ್ರ ಎಲ್ಲಾ ಜಾತಿಯವ್ರನ್ನು ಹುಡುಕಾಡಿ ಹುಡುಕಾಡಿ ಅದ್ರೊಳಗೆ ನಮ್ಮದು ಫಸ್ಟ್ ನಂಬರ್ದಲ್ಲೇ ಇತ್ತು ನಮ್ದು ಯಾವುದು ಈ ಅಲಿಮಾರಿಗಳಿಗೆ ಪ್ರಥಮ ಕೊಡಬೇಕು ಅಂತ ಸೀಟು. ಆದ್ರೆ ಅದರಲ್ಲಿ ನಮಗೆ ಒಂದು ಕೋಟಾ ಒಂದು ಸೀಟ್ ಕೊಡ್ತಕ್ಕಂಥದ್ದು ಅವರು ಏನೈತೆ ಅದನ್ನ ತಗೊಂಡೋಗಿ ಈ ನಮ್ಮ ಲಮಾಣಿ ಪರಿಚಯ ಕೊರಮ ಸಮಾಜದಲ್ಲಿ ಸೇರಿಸಿದ್ದಕ್ಕೆ ಈಗ ನಮಗೇನೈತಲ್ಲ ಹುಲಿ ಬಾಯಿ ಒಳಗೋಗಿ ನಮ್ಮನ್ನ ಹಾಕಿದ್ರು. ಹುಲಿ ಬಾಯಲ್ಲಿ ನಮ್ಮನ್ನ ಹಾಕಿದ್ದಕ್ಕೆ ನಮ್ಮ ಜೀವನದಲ್ಲಿ ಏನು ಆಧಾರ ಆಗಂಗಿಲ್ಲ. ಈಗಾಗಲೇ ದಲಿತರು ಅವ್ರು ದೊಡ್ಡ ದೊಡ್ಡ ಅಧಿಕಾರಿಗಳ ದೊಡ್ಡ ದೊಡ್ಡ ಹೋರಾಟದ ಮಂದಿ ಇದ್ರು ಅವರು ರಾಗ ಬಿಡಿಸ್ಕೊಳ್ಳಿಕ್ಕೆ ಮೂವತ್ತೈದು ವರ್ಷ ನಿರಂತರವಾಗಿ ಹೋರಾಟ ಮಾಡಿ ಅವ್ರು ಹೊರಗೆ ಬಂದ್ರು. ಅವ್ರಕ್ಕಿಂತಲೂ ಇವ್ರಕ್ಕಿಂತಲೂ ಎಲ್ಲಾರ್ಕಿಂತಲೂ ಕಡೆಯ ಕಟ್ಟ ಜನಾಂಗ ಬೀದಿಯಲ್ಲಿ ಗುಡಿಸಲು ಹಾಕೊಂಡು, ಊರು ಬಿಟ್ಟು ಹೊರಗಡೆ ಗುಡಿಸಲು ಹಾಕೊಂಡು ಅಲಿಮಾರಿಗಳಾಗಿ ಅಡ್ಡಾಡ್ಕೊಂತ ಬಂದಂತ ಜನಾಂಗ. ಈ ಜನಾಂಗ ಶೋಷಿತರ ವರ್ಗ ಆಗಿ ಕಡೆ ಕಟ್ಟ ಲಾಸ್ಟ್ ಇರ್ತಕ್ಕಂತ ಈ ಸುಡುಗಾಡು ಸಿದ್ಧ ಸಮಾಜ ಅಲಿಮಾರಿಗಳು ನಲವತ್ತೊಂಬತ್ತು ಜಾತಿ ಎಲ್ಲಾ ಜಾತಿಯವರಿಗೆ ನಮಗೆ ಬಾರ ನಮಗೆ ಸಿಗ್ತಕ್ಕಂತ ನಮಗೆ ಯಾವುದು ನಮಗೆ ಸೌಲಭ್ಯ ಸಿಗಬೇಕು ಅದು ವಂಚಿತರಾಗಿದ್ದೇವೆ. ಈಗ ನಾವು ನಮಗೆ ಬೇಕಂತ ಉದ್ದೇಶಪೂರ್ವಕವಾಗಿ ನಮ್ಗೆ ಸಿದ್ದರಾಮಯ್ಯನವರು ಮಾಡಿದ್ದಾರೆ. ಅದಕ್ಕೆ ಈಗ ನಾವು ಏನೇ ಕೇಳಂಗಿಲ್ಲ ಹೇಳಂಗಿಲ್ಲ. ಈಗ ನಾವು ಅದು ಆಗೋ ಮಟ್ಟ ನಮ್ಮ ಸಮಾಜದಲ್ಲಿ ಪ್ರತಿ ಒಬ್ಬರು ಧರಣಿ ಹೋರಾಟ ಮಾಡಲೇಬೇಕು. ಇನ್ನ ಇದರಿಂದ ಏನೇ ಆಗಲಿ ಅಲ್ಲಿ ಮತ್ತೆ ಬೆಂಗಳೂರಿನಲ್ಲಿ ಹೋರಾಟ ಆಗ್ತೈತಿ, ಇಲ್ಲಿ ಜಿಲ್ಲೆ ಜಿಲ್ಲೆಯಲ್ಲಿ ಹೋರಾಟ ಆಗ್ತೈತಿ. ಪ್ರತಿ ಒಂದು ಜಾಗದಲ್ಲಿ ನಾವು ಹೋರಾಟ ಮಾಡಿ ಇದು ನಮ್ಮ ಮೀಸಲಾತಿ ನಮ್ಮ ಕೊಡೋ ಮಟ್ಟ ಬಿಡಂಗಿಲ್ಲ.
Dharwad ಜಿಲ್ಲೆಯ ಅಲೆಮಾರಿ ಅಲೆಮಾರಿ ಬುಡಕಟ್ಟು ಮಹಾಸಭಾದಿಂದ ಪ್ರತಿಭಟನವನ್ನು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಎದರ ಸಲುವಾಗಿ ಅಂದ್ರೆ ಇದು ಇವತ್ತು ಒಂದೇ ದಿವಸಕ್ಕೆ ಮಾಡೋದಿಲ್ಲ, ಇದು ನಿರಂತರವಾಗಿ ಮಾಡಬೇಕು ಅನ್ನೋದೊಂದು ಗುರಿ ಇಟ್ಕೊಂಡಿವಿ. ಈಗ ಇದು ಎಚ್ಚರಿಕೆ ಗಂಟೆ. ನಾವು ಮುಂದಿನ ದಿನಮಾನಗಳಲ್ಲಿ ಜಿಲ್ಲಾಧಿಕಾರಿಗಳ ಕೈ ಆ, ಆಫೀಸ್ ಮುಂದೆ ಒಂದು ಟೆಂಟ್ ಅನ್ನು ನಿರ್ಮಾಣ ಮಾಡಿ, ಇದು ಎಷ್ಟು ದಿವಸ ನಮ್ಗೆ ಮೀಸಲಾತಿ ಯಾವಾಗ ಬರ್ತೈತಿ, ಇದು ಹತ್ತು ವರ್ಷ ಆದ್ರೂ ಸಹಿತ ನಾವು ಕಂಟಿನ್ಯೂ ಮಾಡ್ಬೇಕು ಅನ್ನೋದು ಒಂದು ಗುರಿ ಇಟ್ಕೊಂಡಿವಿ. ನಮ್ಮ ಜನ ಎಲ್ಲ ಭಿಕ್ಷುಕರದಾರ, ಅಲೆಮಾರಿಗಳಂದ್ರ ಎಲ್ಲ ಭಿಕ್ಷಾ ಬೇಡೋರು. ಭಿಕ್ಷಾ ಬೇಡೋದನ್ನು ಬಿಟ್ಟು ನಮ್ಮ ಮಕ್ಕಳೆಲ್ಲ ಸ್ಕೂಲಿಗೆ ಹಾಕಿವಿ. ಮತ್ತು ಅವ್ರಿಗೆ ನಮಗೆ ನಮಗೇನ್ ಅನ್ಸೈತಿ, ಇವ್ರು ಮೀ- ಮೀಸಲಾತಿ ಕೊಳ್ಳಿಲ್ಲ ಅಂದ್ರೆ ನಮಗೆ ಭಿಕ್ಷಾ ಬೇಡೋದಕ್ಕೆ ಒಂದು ಪರ್ಮಿಷನ್ ಕೊಳ್ಳಿ, ಕಾಡಲ್ಲಿ ಬ್ಯಾಟಿ ಮಾಡ್ಲಿಕ್ಕೆ ಒಂದು ಲೈಸೆನ್ಸ್ ಕೊಳ್ಳಿ. ನಮಗೇನು ನಮಗೆ ಮೀಸಲಾತಿ ಕೊಡೋ ಅವಶ್ಯಕತೆ ಇಲ್ಲ. ನಮಗೆ ಭಿಕ್ಷಾ ಬೇಡೋದು, ಬ್ಯಾಟಾಡೋದು ಪರ್ಮಿಷನ್ ಕೊಟ್ಟು ನಮಗೇನು ಮೀಸಲಾತಿ ಬೇಡ. ಆರಾಮು ಪ್ರಾಣಿ ಪಕ್ಷಿಗಳನ್ನ ತಿನ್ಕೊಂತ ಮತ್ತು ನಾವು ಏನು ಭಿಕ್ಷಾ ಬೇಡ್ಕೊಂತ ನಮ್ಮ ಹೊಟ್ಟೆ ತುಂಬತೈತಿ. ನಾವು ಒಬ್ರು ಭಿಕ್ಷಾ ಬೇಡಕ್ ಹೋದ್ರೆ ನಮ್ಮ ಮನ್ಯಾಗ ಐದು ಮಂದಿಗೆ ಊಟ ಹಾಕ್ತಿವಿ. ಈ ರೀತಿ ನಮ್ಗೆ ಸೌಲಭ್ಯ ಅದ. ಅದರಿಂದ ಮತ್ತು ನೋಡ್ರಿ, ಈಗ ಭಿಕ್ಷಾಟನೆ ಮುಕ್ತ ಕರ್ನಾಟಕ ಆ, ಮತ್ತು ಜೋಪಡಿ ಗುಡಿಸಲುಗಳ ಮುಕ್ತ ಕರ್ನಾಟಕ ಅಂತ ಹೇಳಿ ಸಿದ್ದರಾಮಯ್ಯನವರು ನ್ಯಾಯ ಸರ್ವರಿಗೆ ಪಾಲ, ಸರ್ವರಿಗೆ ಸಮಾನ ಪಾಲ ಮಾಡ್ತೀವಿ ಅಂತ ಹೇಳಿ ನಮ್ಮನ್ನು ಮುದ್ದಾಮು ಬಲಾಢ್ಯ ಸಮ ಓಟಿನ ಆಸೆಗಾಗಿ ಬಲಾಢ್ಯ ಸಮುದಾಯದಲ್ಲಿ ನಮ್ಮನ್ನು ಸೇರಿಸಿ, ಮೊದಲೇ ದೊಡ್ಡ ಸಮಾಜ ಮಾದಿಗರ ಸಮಾಜ, ಒಳ್ಳೆಯ ಸಮಾಜ, ಅವರು ಅವರು ಸಹಿತ ಫೈಟ್ ಮಾಡಕ್ ಆಗ್ಲಿಲ್ಲ. ಅಂತ ಸಮಯದಲ್ಲಿ ದೊಡ್ಡ ಒಂದು ಹುಲಿ ಇರುವ ಕಾಡಿನಲ್ಲಿ ಮಲ ತಗೊಂಡೋಗಿ ಹಾಕ್ಯಾರ. ಇದಕ್ಕೆ ನಾವು ಪ್ರತಿಭಟಿಸ್ತೀವಿ. ನಮ್ಮ ಧಿಕ್ಕಾರ ಯಾವತ್ತು ಸಿದ್ದರಾಮಯ್ಯವರಿಗೆ ಇರ್ಲಿ. ಏನೇ ಇದ್ರು ಕೂಡ ನಮ್ಮ ಪಾಪ ಹತ್ತೈತಿ. ಈ ಪಾಪ ಹತ್ತಿದ್ರೆ ಸಿದ್ದರಾಮಯ್ಯ ಸರ್ಕಾರ ಬರೋದಿಲ್ಲ. ಇನ್ನು ಮುಂದೆ ಡಿಸೆಂಬರ್ದಾಗ ಸಿದ್ದರಾಮಯ್ಯ ಹೋಗ್ತಾರ. ಮುಂದಿನ ಇಪ್ಪ ಎರಡ್ ಸಾವಿರ ಇಪ್ಪತ್ತೆಂಟು ಕೂಡ ಸಿದ್ದರಾಮಯ್ಯ ಸರ್ಕಾರ ಬರೋದಿಲ್ಲ. ಅಲೆಮಾರಿಗಳ ಶಾಪ ಅವ್ರಿಗೆ ಹತ್ತಬಾರದು. ಹತ್ತೋದಕ್ಕಿಂತ ಮೊದಲೇ ಎಚ್ಚ ಎಚ್ಚೆತ್ತುಕೊಂಡು ಈ ಅಲೆಮಾರಿ ಮಕ್ಕಳೇನು ಸಾಲಿ ಈಗೇನ್ ಸಾಲಿಗೆ ಹೋಗ್ತಾರ, ಮುಂದೆ ಒಂದು ಗುರಿ ಇದು ನಿರಂತರ ಒತ್ತಡ ಮಾಡ್ತೀವಿ. ಅವ್ರು ಏನಾದ್ರು ನಮಗೆ ಮೀಸಲಾತಿ ಕೊಳ್ಳಿಲ್ಲ ಅಂದ್ರೆ ನಮ್ಮ ಸಾಲಿಗೆ ಹಾಕಿದ ಮಕ್ಕಳು ತಗೊಂಡು ಭಿಕ್ಷಾ ಬೇಡಕ dharwad ಹುಬ್ಬಳ್ಳಿ ಜಿಲ್ಲೆದೊಳಗ ಈಗಾಗಲೇ ಅವರು ಇದಕ್ಕೆ ನಾವು ಫೋನ್ ಹಚ್ಚಿನ ಬೆಂಗಳೂರಿಗೆ ಭಿಕ್ಷಾಟನೆ, ಇದಕ್ಕ ನೀವೇನಾದ್ರು ಹಿಡ್ಕೊಳ್ಳೋದಿದ್ರ ಮಂಗಳವಾರ ಇಪ್ಪತ್ತಾರೀಖು ತಾರೀಕು ಬಂದು ನಾವು ಭಿಕ್ಷಾಟನೆ ಮೂಲಕ ಪ್ರತಿಭಟನೆ ಮಾಡಕತ್ತೀವಿ, ನಮ್ಮನ್ನ ಹಿಡ್ಕೊಂಡು ಹೋಗ್ರಿ ಅಂತ ಹೇಳಿವಿ. ಇರ್ಬೇಕು ನಾವು ಜೈಲ್ನಾಗ, ಬೇಡಬೇಕು ಭಿಕ್ಷಾ, ಇದು ಒಂದ ಗುರಿ ಅದ. ನಮ್ಮ ಮೀಸಲಾತಿ ಕೊಡುವವರೆಗೂ ಇವತ್ತು ಒಂದೇ ದಿವಸ ಅಂತಲ್ಲ, ನಿರಂತರ ಹೋರಾಟ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ನನ್ನ ಹೆಸರು ದುರ್ಗಪ್ಪ ವೆಂಕಪ್ಪ ಡೊಕ್ಕನೂರು, dharwad ಜಿಲ್ಲಾ ಅಲೆಮಾರಿ ಬುಡಕಟ್ಟು ಮಹಾ ಜಿಲ್ಲಾ ಜಿಲ್ಲಾ ಅಧ್ಯಕ್ಷ ಇದೀನಿ ನಾನು.
ನಮಸ್ಕಾರ ಸರ್, ನಾವು ಅಲೆಮಾರಿ ಸಮುದಾಯಕ್ಕೆ ಸೇರಿದಂತ ಒಂದು ಸಮುದಾಯದವ್ರು ಸರ್. ನಮ್ದು ಜಾತಿ ಹೆಸರು ಬಂದ್ಬಿಟ್ಟು ಹಿಂದೂ ಗಂಟಿಚೋರ್ ಸಮಾಜ ಅಂತ ಹೇಳಿ ನಾವು ಅಲೆಮಾರಿ ಒಳಗ್ ಬರ್ತೀವ್ರಿ. ಅಲೆಮಾರಿ ಒಳಗ ನಲವತ್ತೊಂಬತ್ ಜಾತಿ ಅದಾವ್ರಿ. ಈಗ ಅವನ್ನ ಎಸ್ ಸಿ ಎಸ್ ಟಿ ಅಂತ ಅದ್ರೊಳಗ್ ಕೆಟಗರಿ, ಅದ್ರ ಕೊರಮ, ಕೊರಚ, ಬೋವಿ ವಡ್ರ ಅವ್ರದ್ರೊಳಗ ನಮ್ಮನ್ನು ಆಡ್ ಮಾಡಿ ಪರ್ಸೆಂಟೇಜ್ ಕಡಿಮೆ ಮಾಡ್ಬಿಟ್ಟಾರ. ಈಗ ಅದ್ರಾಗ ಅವ್ರಿಗೆ ಮೀಸಲಾತಿ ಒಳಗ್ ನಮ್ಮಂತ ಬಡವ್ರ ಅತಿ ಕೀಳ ಬಡತನದಲ್ಲಿಂತಾನ ಅತಿ ಕೀಳ ಕೀಳವಾಗಿರುವಂತ ನಮ್ ಜಾತಿ ಜನಾಂಗಕ್ಕೆ ಯಾವುದೇ ರೀತಿ ಮೀಸಲಾತಿ ಸಿಗ್ತಾ ಇಲ್ಲ. ಅದಕ್ ನಮ್ಗೆ ಸಪರೇಟ್ ಆಗಿ ಒಂದ್ ಪರ್ಸೆಂಟ್ ಕೊಡ್ರಿ, ಅಲೆಮಾರಿ ಅವ್ರಿಗೆ ಅಂತಾನು ಒಂದ್ ಪರ್ಸೆಂಟ್ ಮೀಸಲಾತಿ ಕೊಡ್ಬೇಕಂತ ಈ ಹೋರಾಟ ನಡೆಸ್ತಾ ಇದ್ದೇವ್ರಿ. ಅದನ್ನ ಎಷ್ಟೋ ವರ್ಷದಿಂದ ನಡೆಸಿದ್ರು ಅದು ಇನ್ನೂ ಮತ್ತೆ ಜಾರಿಗೆ ಬರ್ತಾ ಇಲ್ಲ. ಇದು ಈಗೇನು ಕೊಡ್ಲಿಲ್ಲ ಅಂದ್ರೆ ಇದು ಉಗ್ರ ಹೋರಾಟಕ್ಕೆ ಮುಂದಕ್ ಮುಂದ್ ಹೋಗ್ತೈತೆ ಅಂತ ಹೇಳಕ್ ಇಷ್ಟಪಡ್ತೇವ್ರಿ. ನನ್ನ ಹೆಸರು ಕಲ್ಪನಾ ಜಾಧವ್ ಅಂತ ಹೇಳ್ರಿ, ಹಿಂದೂ ಗಂಟಿಚೋರ್ ಸಮಾಜದ ಮಹಿಳಾ ಅಧ್ಯಕ್ಷೆ.
ಹೆಸರು ವಾಸಂತಿ ಗಂಟಿ ಅಂತ. ನಾನು ಗಂಟಿಚೋರ್ ಸಮಾಜದ ಒಬ್ಬ ಕೇವಲ ಮಹಿಳೆ ರೀ. ನಾವೆಲ್ಲ ಬಾಳ ಬಡತನ ಇದ್ರೊಳಗ ಅದೇವ್ರಿ. ಬಡತನ ರೇಖೆ ಒಳಗ ಅಂದ್ರ ನಮ್ದ ಅದು ಹೇಳೋಂತ ಅದು ಕಷ್ಟ ರೀ ಸರ್. ನಮ್ಮ ಮನೆ ಹೆಣ್ಮಕ್ಳೆಲ್ಲ ನಾಲ್ಕು ಮಂದಿ ಮುಸ್ರಿ ತಿಕ್ಕಿ ಜೀವನ ಮಾಡ್ತೇವ್ರಿ. ನಮ್ ಗೌರ್ಮೆಂಟ್ ಅದ್ ಯಾವ್ದು ಮೀಸಲಾತಿ ಸಿಗ್ತಾ ಇಲ್ರಿ. ಅದಕ್ಕೆ ನಮ್ಗ್ ಒಂದ್ ಪರ್ಸೆಂಟ್ ನಮಗಾಗಿ ಒಂದ್ ಪರ್ಸೆಂಟ್ ಕೊಡ್ರಿ ಅಂತ. ಅಂದ್ರೆ ನಮ್ದೊಂದ್ ಸಣ್ಣ ಸಮುದಾಯ ಐತ್ರಿ, ಗಂಟಿ ಚೋಡ್ರ ಅಂತ ನಮ್ನ ಯಾರು ಇದನ್ನು ಮಾಡಾಕತ್ತಿಲ್ರಿ ಸರ್. ಅದಕ್ಕೆ ನಮ್ದು ಜಾತಿನೂ ಒಂದ್ ಎದ್ರಾಗರ ಕಾಣಿಸ್ಲಿ ಅಂತ ನಮ್ದು ಇದು ಗಂಟಿ ಚೋಡ್ರ ಅಂದ್ರ ನಮ್ಗೆ ಯಾರು ಯಾವ ಜಾತಿ ಅಂತ ಇದನ್ ಮಾಡ್ತಾರ. ನಮ್ದು ಮೂಲ ವೃತ್ತಿ ನಮ್ದು ಹಿಂದಿನ ಹಿರಿಯರೆಲ್ಲಾ ರೀ ಸಂತಿ ಒಳಗಿಂದ ಗಂಟು ಕಳು ಮಾಡ್ತಿದ್ರಿ. ಸಂತಿ ರೇಷನ್ ಸಂತಿ ಮಾಡಿದ್ ಅದನ್ನ ಕಳು ಮಾಡ್ತಿದ್ರಿ. ಈಗ ಯಾರು ಮಾಡಾತಿಲ್ರಿ. ಈಗೆಲ್ಲಾ ಆಟೋ ಹೊಡಿದು ಗೌಂಡಿ ಕೆಲಸ ಮಾಡ್ದು ಮಾಡ್ತಾರ್ರಿ. ಶಿಕ್ಷಣ ಅಂತೂ ಬಹಳ ಕಮ್ಮಿ ರೀ. ನಮ್ಗೆ ಯಾವ್ದು ಶಿಕ್ಷಣ ಒಳಗು ಯಾವ ಮೀಸಲಾತಿ ಸಿಗ್ತಾ ಇಲ್ಲ ಸರ್. ಹಾ ಇಲ್ರಿ, ರಿಕ್ಷಾ ಹೊಡಿತಾರ, ಆಟೋ ಹೊಡಿತಾರ್ರಿ, ಮತ್ತ್ ಗೌಂಡಿ ಕೆಲ್ಸ ಮಾಡ್ತಾರ್ರಿ. ಮತ್ತ್ ಹೆಣ್ಮಕ್ಳೆಲ್ಲಾ ಮುಸ್ರಿ ತಿಕ್ತೇವ್ರಿ ನಮ್ಮ ಮನ್ಯಾಗ ಹೆಣ್ಮಕ್ಳೆಲ್ಲಾ ನಾವ್. ಈಗ ಬಹಳ ಕಷ್ಟ ಅಂದ್ರ ನಮ್ ಶಿಕ್ಷಣಕ್ಕೂ ಅಷ್ಟ ಅನುಕೂಲ ಆಗ್ತಾ ಇಲ್ರಿ ಸರ್. ಹಂಗಾಗಿ ನಮ್ಗ್ ಒಂದ್ ಪರ್ಸೆಂಟ್ ಮೀಸಲಾತಿ ಕೊಡ್ರಿ ಅಂತ ನಾವ್ ಗೌರ್ಮೆಂಟ್ ಕಳಕಳಿಯಿಂದ ಕೇಳ್ಕೊತೀವಿ.
ಅದ್ರಾಗಿನ್ನು ಮತ್ತ ಕಡಿಮೆ ಮಾಡಿದ್ರಿ ಮತ್ ನಾವ್ ಮುಂದೆ ಹೆಂಗ ಆಗ್ಬೇಕ್ರಿ ನಮ್ ಜೀವನ?
ಮತ್ತ್ ಇದು
ಇದ್ರಾಗ್ನು ನಮ್ಗ ಪರ್ಸೆಂಟೇಜ್ ಕಡಿಮೆ ಇಟ್ರ ಮುಂದ್ ನಮ್ ಜೀವನ ಹೆಂಗ ಆಗ್ಬೇಕ್ರಿ? ಹಾ ನಿಗಮ ನಿಗಮ ಅದನ್ನ ಮೀಸಲಾತಿ ಇಲ್ಲಲ್ರಿ.
ನಿಗಮ ಐತ್ರಿ, ನಿಗಮಕ್ ಮೀಸಲಾತಿ ಕೊಟ್ಟಿಲ್ಲಲ್ರಿ ಇನ್ನು. ಒಂದ್ ಪರ್ಸೆಂಟ್ ಕೊಡ್ರಿ ಅಂತ ಹೋರಾಟ ರೀ.
ಇನ್ನೂ ಒಂದ್ ಪರ್ಸೆಂಟ್ ಕೊಡ್ರಿ ಅಂತ ನಾವು ಹೋರಾಟ.
ಅದನ್ನೆಲ್ಲ ಸಿದ್ದರಾಮಯ್ಯ ಅವ್ರು ನೋಡ್ಬೇಕು. ಅಂದ್ರೆ ಮುಂದೆ ಇರ್ತಾರೋ ಇಲ್ಲೋ ಗೊತ್ತಿಲ್ಲ. ಅವ್ರ ಅವಧಿ ಒಳಗೆ ಏನಾದ್ರೂ ಒಂದು ಕುತಂತ್ರ ಮಾಡಿ ಈ ಸ್ವ ಈ ಎಲ್ಲ ಅಲೆಮಾರಿ ಜನಗಳ ಅಲೆಮಾರಿಗಳಾಗಿ ಅಡ್ಡಾಡ್ಲಿ ಅಂತೇಳಿ ಇದನ್ನ ಬರ್ದಿಟ್ಬಿಟ್ಟಾರ. ಯಾರಿಗೆ ನೌಕರಿ ಸಿಕ್ಕೈತೆ ಹೇಳ್ರಿ ನಮ್ಮ ಕ- ಅಲೆಮಾರಿ ಜನಾಂಗಕ್ಕೆ? ಯಾರು ಮುಂದೆ ಬಂದಾರ? I S ಯಾರು ಅದಾರ? I P S ಯಾರು ಅದಾರ? ಜಿಲ್ಲಾ ಡಿಸ್ಟ್ರಿಕ್ಟ್ ಕಮಿಷನರ್ ಯಾರು ಅದಾರ ಹೇಳ್ರಿ? ಯಾರೂ ಇಲ್ಲ. ಸಣ್ಣ ಪುಟ್ಟ ನೌಕರಿ ಒಳಗೆ ಅದೇ ಏನೋ ಒಂದು ಡಿಗ್ರಿ ಮತ್ತು ಸೆಕೆಂಡ್ ಇಯರ್ ಅದ್ರೊಳಗನ ಜೀವನ ಮಾಡಿ ಅದ್ರಾಗ ಒಂದು ಅಧಿಕಾರವನ್ನು ಪಡೆದು ಜೀವನ ಮಾಡ್ಬೇಕು ಅನ್ನೋ ಅವಶ್ಯಕತೆ ಇತ್ತು ಅಂತ ಅದನ್ನು ಕೂಡ ಕಸ್ಕೊಂಡು ಯಾರಾದ್ರೂ ಹಾಕಿದ ಊಟನ ಕಸ್ಕೊಂತಾರೇನ್ರಿ? ಈಗ ಯಾರಾದ್ರೂ ನೀವು ಊಟ ಹಾಕ್ತಿರ್ತೀರಿ ಸ್ವಾಮಿಗಳ, ನಾವು ಬಂದಿರ್ತೀವಿ ಸುಡುಗಾಡಿಸಿದ್ರೆ ನಾವು ಮನೆ ಮುಂದೆ ಒಂದು ರೊಟ್ಟಿ ಕೊಟ್ಟು ಬಾ ಅಂತೀವಿ, ಕೊಟ್ಟಿರ್ತೀರಿ, ಅದನ್ನ ಕಸ್ಕೊಂತೀರಿ ನೀವು ಒಳ ಇಲ್ಲಲ್ಲ. ಹಿಂಗ ಈಗ ಸಿದ್ದರಾಮಯ್ಯನವ್ರ ಸರ್ಕಾರ ಅವರು ಒಳ್ಳೆ ಮುಖ್ಯಮಂತ್ರಿಗಳ ಅನಿಸ್ಕೋಬೇಕು ಜನಾಂಗಕ್ಕೆ, ಬೇರೆ ಜನಾಂಗಗಳಿಗೆ. ಅಂದ್ರೆ ಇಲ್ಲಿ ವೋಟ್ ಬ್ಯಾಂಕ್ ಕಡಿಮೆ ಐತಲ್ಲ ನಮ್ಮದು ಅಲೆಮಾರಿಗಳ ವೋಟ್ ಬ್ಯಾಂಕ್ ಕಡಿಮೆ ಇದ್ದಿದ್ದಕ್ಕೆ ಇದು ವೋಟ್ ಬ್ಯಾಂಕಿಗೋಸ್ಕರ ಅವ್ರು ಮಾಡಿದ್ದು ಕುತಂತ್ರ. ಇದ್ರಾಗ ಒಂದು ಕುತಂತ್ರ ಐತಿ, ಅಲೆಮಾರಿಗಳಿಗೆ ಅನ್ಯಾಯ ಆಗೈತಿ ಗುರುಗಳ. ಇದನ್ನ ದಯವಿಟ್ಟು ಅವರು ಸಹಕರಿಸಬೇಕು. ಸಹಕರಿಸಿ ಇದನ್ನ ಅವ್ರು ಕಳಿ ಮೇಲ್ಮನವಿ ಕಳಿಸಿದಂತದ್ದು ಹಿಂದಕ್ಕೆ ಕರೆಸಿ ಅದನ್ನ ಪರಿಶೀಲನೆ ಮಾಡಿ ನಮಗ ಒಂದೇ ಪರ್ಸೆಂಟೇಜ್ ಕೊಡೋದಿತ್ತಲ್ಲ ಅದನ್ನ ಕೊಡ್ಲೇಬೇಕಾದ್ರೆ ಬೇಡ ಅನ್ನಂಗಿಲ್ಲ. ಆದ್ರೆ ನಮ್ಮನ್ನು ಬದುಕಾಕ ಅವಕಾಶ ಮಾಡಿ ಕೊಡಕ್ಕೆ ಹೇಳ್ರಿ. ಇಲ್ಲಾಂದ್ರೆ ನಾವು ಮತ್ತೆ ಅರಣ್ಯ ಅರಣ್ಯೊಳಗೆ ಸೇರ್ತು. ನಾವು ಗುಡ್ಡಗಾಡು ಪ್ರದೇಶ ನಮ್ಗೇನು ಹೊಸದಲ್ಲ. ಅಲ್ಲೇ ಜೀವನ ಮಾಡಿದವರು, ಅಲ್ಲೇ ಹುಟ್ಟಿದವರು, ಏನ್ರಿ ಕೌದಿ ಗುಡಿಸಲ್ದಾಗ ಜೀವನ ಮಾಡಿದವ್ರು. ಈಗಾದ್ರೂ ಚಟ ಕಟ್ತಾರ, ಅವಾಗ ಏನಿಲ್ಲ, ಸತ್ರ ಕೌದಿ ಒಳಗೆ ಹೊತ್ಕೊಂಡು ಹೋಗಿ ಮಣ್ಣು ಮಾಡಿದಂತ ಧರ್ಮ ನಮ್ಗೆ. ಏನ್ರಿ ದಯವಿಟ್ಟು ಇದಕ್ಕೆ ಅವಕಾಶ ಕೊಡ್ಬೇಕಂತ ಹೇಳಿ ನಮ್ಮದು ಒಂದು ಐತಿ ಅಲೆಮಾರಿಗಳ.
ಇಲ್ಲ, ನಾವೊಂದು ಅವಕಾಶ ಕೇಳಕತ್ತೀವಿ.
ಅಲ್ಲ, ಮೀಸಲಾತಿ ಕೊಡೋದ್ರಿಂದ ಏನ್ ಅನುಕೂಲ ಆಕೈತಿ ನಿಮಗೆ?
ಮೀಸಲಾತಿ ಕೊಡೋದ್ರಿಂದ ಮಕ್ಕಳು ಇನ್ನು ಓದ್ತಾರ. ಒಂದು ಮುರಾರ್ಜಿ ಕೆಲವು ಕೆಲವು ಶಾಲೆಗಳ ಒಳಗ ಸೀಟ್ ಸಿಗುವುದಿಲ್ಲ. ನಾವು ವಿದ್ಯಾಭ್ಯಾಸದಿಂದ ವಂಚಿತರಾಗಿ ಹಿಂದೆ ಉಳಿದಂತ ಸಮಾಜ. ವಿದ್ಯೆ ಹತ್ತಬೇಕಂದ್ರ ಬಹಳ ಸಮಸ್ಯೆ ಐತಿ ನಮಗ್. ಅಂತ ಅದ ಇದ್ರಾಗ ಒಂದು ಅವಕಾಶ ಸಿಕ್ಕರೆ ಮುಂದೆ ಯಾರನ್ನ ಮಕ್ಕಳು ಮೊಮ್ಮಕ್ಕಳು ನಮಗಂತೂ ಬರುದಿಲ್ಲ, ನಮಗ್ ಬರುದು ಬೇಡ. ನಾವ್ ಇದ್ರಾಗ ಹುಟ್ಟಿವ, ಇದ್ರಾಗ ಬಂದಿವಿ, ಹಿಂಗ ಹೋಗ್ತೀವಿ. ಮುಂದೆ ಜೀವನ ಸಾಯೋದು ಇದ್ರಾಗ ಸಾಯ್ತೀವಿ. ಆದ್ರೆ ಮುಂದೆ ಹುಟ್ಟೋ ಮಕ್ಕಳಿಗೆ ಅನ್ಯಾಯ ಆಗಬಾರ್ದು. ನಾವು ನಮಗ ನಾವೇನು ಜೀವನದ ಆಧಾರ ಹಿಂಗೇನು ಮಾಡ್ಕೊಂಡು ಬಂದಿವಲ್ಲ, ಮುಂದೆ ಆ ಮಕ್ಕಳು ನಮ್ಮಂಗ ವೇಷಭೂಷಣ ಹಾಕೊಂಡು ಮನೆ ಮನೆಗೆ ಹೋಗಿ ನಾವು ಸುಡುಗಾಡಿಸಿದ್ರು ಪಣ ಕಟ್ಟಿವಪ್ಪ, ನಮ್ಗೆ ಏನಾದ್ರೂ ಕಾಣಿಕೆ ಕೊಡ್ರಿ, ಧರ್ಮ ಕೊಡ್ರಿ ಅಂತೇಳಿ ಬೇಡ್ಕೊಂತ ಹೋಗಬಾರ್ದು ಅನ್ನೋದಕ್ಕ ಈ ಹೋರಾಟ. ಮತ್ತೆ ಹಿಂಗ ಹೋಗಂದ್ರ ನಾವ್ ಹಿಂಗ ಹೋಗ್ತೀವ್ರಿ ಸಿದ್ದರಾಮಯ್ಯನವ್ರೆ. ನಿಮಗ ಒಳ್ಳೇದಾಗ್ಲಿ. ಹದಿನೈದು ವರ್ಷ ನಿಮಗ ಮೂರ್ ಸ ಮೂರನೇ ಸ ಎರಡನೇ ಸಲ ಮುಖ್ಯಮಂತ್ರಿ ಆಗಿ ಮತ್ ಮೂರನೇ ಸಲ ಪ್ರಯತ್ನ ಮಾಡಕತ್ತೀರಿ. ಅದು ನಿಮಗ ಭಗವಂತ ಕೊಡ್ಲಿ. ಆ ಸಿದ್ದರಾಮೇಶ್ವರನ ಹೆಸರೈತಿ ನಿಮಗ, ಆ ಸಿದ್ದರಾಮಯ್ಯನ ಆಶೀರ್ವಾದ ಇರ್ಲಿ. ಆದ್ರೆ ಬಡಪಾಯಿಗಳಿಗೆ ಅನ್ಯಾಯ ಅಂತೂ ಮಾಡಬಾರ್ದು ಅಂತೇಳಿ ನಾನು ಕೇಳ್ಕೊಳ್ತೇನೆ ನೋಡ್ರಪ್ಪ. ದಯವಿಟ್ಟು ಅಲೆಮಾರಿಗಳಿಗೆ ಅನ್ಯಾಯ ಆಗಬಾರ್ದು. ಅಲೆಮಾರಿಗಳಿಗೆ ಅನ್ಯಾಯ ಆಗೈತಿ, ಇದ್ರಾಗ ಅವಕಾಶ ಸಿಗಬೇಕು. ಈ ಒಳ ಮೀಸಲಾತಿ ಒಳಗ ವಂಚಿತರಾಗ್ಯಾರ, ಇದನ್ನ ಸಪರೇಟ್ ಕೋಶ ಮಾಡ್ಬೇಕು. ಜನಗಳಿಗೆ ಅನುಕೂಲ ಆಗುವಂಗ, ಭಕ್ತ ಇವರು ಅಲೆಮಾರಿಗಳಿಗೆ ಅನುಕೂಲ ಆಗುವಂಗ ಒಂದು ದಾರಿ ಆಗಬೇಕು. ಇದನ್ನ ನೀವು ಮಾಡಬೇಕಾ, ನಿಮ್ಮ ಅವಧಿ ಒಳಗೆ ಮಾಡ್ತೀರಿ ಅಂತ ಶಕ್ತಿ ನಿಮ್ಗೆ ಐತಿ. ಆದ್ರೆ ನಮ್ಮನ್ನ ಅನ್ಯಾಯ ಮಾಡಾಕತ್ತೀರಿ ಬೇರೆ ಒಂದು ಜನಗಳಿಗೋಸ್ಕರ, ನಿಮ್ಮ ಹೆಸರು ಉಳಿಸ್ಕೊಳ್ಳೋಕೋಸ್ಕರ ಬಡಪಾಯಿಗಳ ಹೊಟ್ಟಿ ಮೇಲೆ ಕಾಲ್ ಕೊಡ್ಬಾಡ್ರಿ. ದಯವಿಟ್ಟು ಕೇಳಿವಿ, ಇದಕ್ಕೊಂದು ಅವಕಾಶ ಕೊಡ್ರಿ.
ನಾವ್ ಜೋಪಡಿದಾಗ ಜೀವನ ಮಾಡಾಕತ್ತೇವ್, ಮಕ್ಳಿಗ್ ಸೌಲಭ್ಯ ಇಲ್ಲ, ಏನು ಇಲ್ಲ ನಮ್ಗ. ಗೌರ್ಮೆಂಟ್ ನಿಂದಲೇ ಏನು ಸೌಲಭ್ಯ ಇಲ್ಲ ನಮ್ಗ. ನಾವ್ ಜೋಪಡಿ ಭಿಕ್ಷಾ ಬೇಡಿ ತಿನ್ನೋರ್ ನಾವು. ನಮ್ಗೆ ಭಿಕ್ಷಾ ಬೇಡಕ್ ಹೋದ್ರ ಹಿಡ್ಕೊಂಡ್ ಹೋಗ್ತಾರ. ನಮ್ಗೆಲ್ಲ ಏನು ಸೌಲಭ್ಯ ಇಲ್ರಿ ಸರ. ನಾವೆಲ್ಲ ಅಲಿಮಾರ್ ಮಂದಿ ರೀ ಸರ. ನಮ್ಗೇನು ಸೌಲಭ್ಯ ಇಲ್ಲ, ಏನಿಲ್ಲ, ಮನಿ ಇಲ್ಲ, ಏನಿಲ್ಲ. ನಾವ್ ಜೋಪಡಿ ಒಳಗ ಜೀವನ ಮಾಡಾಕತ್ತೇವ್ರಿ ಸರ. ನಮ್ಗ ಇನ್ನ ಗೌರ್ಮೆಂಟ್ ದಿಂದ ಮನಿ ಬಂದಿಲ್ರಿ.
ಸರ್ಕಾರ ಏನ್ ಮಾಡ್ಬೇಕಂತೀರಿ ನೀವು?
ಸರ್ಕಾರ ಸ್ವಲ್ಪ ಸೌಲಭ್ಯ ಮಾಡ್ಬೇಕ್ರಿ ಸರ. ನಮ್ಗೆ ಏನಾನ ಮನಿ ಗಿನಿ ಏನಾನ ಸ್ವಲ್ಪ ಇದು ಮಾಡ್ಬೇಕ್ರಿ ನಮ್ಗ. ಆಶ್ರಯ ಮಾಡಿದ್ರ ನಾವು ಸ್ವಲ್ಪ ಸರ್ಕಾರ ನೆನಸ್ತೇವ್ರಿ ಸರ. ಹಿಂಗೆಲ್ಲ ಐತ್ರಿ ಸರ ನಮ್ ಪರಿಸ್ಥಿತಿ. ಬ ಮಕ್ಳು ಗೌರ್ಮೆಂಟ್ ಶಾಲಿ ಕಲ್ಸಾಕತ್ತೇವ್ರಿ ಸರ, ಇಲ್ಲೇ ಸಿದ್ದೇಶ್ವರನ ಕಾಲನಿ ಒಳಗ್. ಏನ್ ನೌಕರಿ ಇಲ್ಲ, ಏನು ಬಂದಿಲ್ರಿ ಸರ. ನಮ್ ಮಂದಿಗೆ ಏನು ನೌಕರಿ ಇಲ್ರಿ ಸರ. ನೌಕರಿ ಬೇಕ್ರಿ ನಮ್ಗ. ನಮ್ಗೆಲ್ಲಾ ತರ ಸೌಲಭ್ಯ ಬೇಕ್ರಿ. ನಮ್ಗ ಗುಡ್ಸಲ್ದಾಗ ನೀರ್ ಬರಾಕತ್ತಾವ್ರಿ ಸರ. ನಮ್ಗ್ ಮನಿ ಇಲ್ಲ, ಮಠ ಇಲ್ಲ, ಏನ್ ಇಲ್ರಿ ಸರ. ನಮ್ದ್ ಅರ್ಧ ಜೋಪಡಿ ಐತ್ರಿ. ಬಂದ್ ನೋಡಿದ್ರು ನೋಡ್ರಿ ಸರ, ನಮ್ಗ್ ರೋಡ್ ಇಲ್ಲ, ಗಟರ್ ಇಲ್ಲ, ಏನ್ ಇಲ್ರಿ ನಮ್ ಮನಿ ಕಡೆ. ಬಾಳ ನಮ್ದು ಬಾಳ ಅಂದ್ರ ಬಾಳ ತೊಂದ್ರೆ ಐತ್ರಿ ಸರ. ಗೌರ್ಮೆಂಟ್ ಇಂದ ನಮ್ಗೆ ಏನು ಸೌಲಭ್ಯ ಬಂದಿಲ್ರಿ ಸರ. ಆ ನನ್ನ ಹೆಸರು ಹುಲಿಗೆಮ್ಮ ಒಂಟತ್ತವ್ರಿ ಸರ್.
ಸರ್ ನಮ್ದು ಗುಡಿಸ್ಲ ಐತ್ರಿ ಸರ್. ನಮಗೂ ಮನಿ ಇಲ್ಲ, ಮಠ ಇಲ್ಲ. ನಾವು ಭಿಕ್ಷೆ ಬೇಡ್ಕೊಂಡ್ ತಿಂತೇವಿ. ಸಣ್ಣ ಸಣ್ಣ ಮಕ್ಳು ಅದಾರ. ಶಾಲೆದ ಸೌಲಭ್ಯ ಅಷ್ಟೇನಿಲ್ಲ. ಸಣ್ಣ ಸಣ್ಣ ಮಕ್ಳು ಅದಾರ ಸರ್. ನಮ್ದು ಮನಿ ಸೋರ್ತೈತಿ, ಗುಡಿಸ್ಲ ಐತಿ, ಎಲ್ಲಾ ಅನಿವಾರ್ಯ ಆಗೈತ್ರಿ ಸರ್. ಹಾ ಹೌದ್ರಿ ಸರ, ಸಣ್ಣ ಸಣ್ಣ ಮಕ್ಳು ಕಟ್ಕೊಂಡ್ ಬಂದೇವ್ರಿ ಸರ. ನಮ್ಗೂ ಏನಾರ ಸೌಲಭ್ಯ ಬರ್ತೈತೆ ಅಂತ ನಮ್ ಸೌಲಭ್ಯ ಬಂದಿದ್ದೆಲ್ಲ ತಗೊಳಕ್ ಕುಂತಾರ ಅಂತ ಸರ್. ಮತ್ತೆ ಏನ್ ಮಾಡೋದ್ರಿ ಸರ, ಹಿಂಗ್ ಐತ್ರಿ ನಮ್ ವ್ಯವಹಾರ.
ಸರ್ ನಮ್ಗೆ ಮೀಸಲಾತಿ ಬೇಕ್ರಿ ಸರ. ಎಲ್ಲಾರು ಈಗ ಶ್ರೀಮಂತರಾದ್ರ ದುಡ್ಡು ಕೊಟ್ಟೆಲ್ಲ ಸ್ಕೂಲ್ ಕಳಿಸ್ತಾರೆ. ಅದ ನಾವ್ ಸ್ಕೂಲ್ ಕಳ್ಸಕ್ ದುಡ್ಡು ಕೊಟ್ಟ ಆಗಲ್ರಿ ಸರ. ಯಾಕಂದ್ರೆ ಇವತ್ ನಾವು ಇರ್ತೀವಿ ನಾಳೆ ಇರಲ್ಲ ಅಂತ ಗೊತ್ತಿಲ್ರಿ ಸರ್. ಗೌರ್ಮೆಂಟ್ ಅವ್ರು ಇಷ್ಟು ದಿನ ನಮ್ ಮಕ್ಳಿಗೆ ಹೆಂಗ್ ಸ್ಕೂಲ್ ಕಳಿಸ್ಬಿಟ್ರು ಹಂಗ್ ಸ್ಕೂಲು ಮತ್ತ ಅಷ್ಟೇ ಅಲ್ಲ, ಅವ್ರಿಗೆ ನೌಕರಿ ಬರೋ ಮಟ್ಟ ಅವ್ರ ಕಾಪಿ ಮಾಡ್ತಾರೆ. ಅದಕ್ಕಂತೇಳಿ ಒಂದು ಪರ್ಸೆಂಟ್ ನಮಗ್ ಮೀಸಲಾತಿ ಬೇಕ ಬೇಕ್ರಿ ಸರ್. ಬೇಕಂದ್ರ ಬೇಕ್ರಿ ಸರ. ಅದೇನಂತಂದ್ರ ನಮ್ಗೀಗ ಯಾವ್ದು ಇಲ್ರಿ ಸರ. ಗುಡಿಸಲ ಅದಾವ್ರಿ, ಗುಡಿಸಲ್ದೊಳಗ ಒಂದ್ ಈಗ ಎಲ್ಲಾದ್ರೂ ಹೋದ್ರೆ ಈಗ ನಾವ್ ಅವ್ರ ಏನಂತ ಕೇಳ್ತಾರ, ಒಂದ್ ಹತ್ತು ಇಪ್ಪತ್ತು ಸಾವಿರ ಈಗ ಅವು ಕೇಳ್ತಾರೆ, ಅಡ್ಮಿಷನ್ ಫೀಸು ಅವು ಇವು ಅಂತಾರೆ. ಅವನ್ನೆಲ್ಲ ಕಟ್ಟಂಗ್ ನಮ್ಗ್ ಆಗಂಗಿಲ್ರಿ ಸರ್. ಯಾಕಂದ್ರೆ ನಾವ್ ಭಿಕ್ಷಾ ಬೇಡ್ಕೊಂಡ್ ತಿಂತೇವೆ. ಭಿಕ್ಷಾ ಬೇಡ್ಕೊಂಡ್ ತಿನ್ನೋರ್ ಹತ್ರ ಹತ್ತು ಹದಿನೈದು ಸಾವಿರ ರೂಪಾಯಿ ಇಲ್ಲೇ ಇರಂಗಿಲ್ರಿ. ಇವತ್ ಭಿಕ್ಷಾ ಬೇಡ್ಕೊಂಡು ಇವತ್ತ ತಿನ್ನೋಂತ ಜೀವನ ರೀ ಸರ್ ನಮ್ದು. ಇವತ್ ಏನ್ ತಿಂತೇವಲ್ಲ ಭಿಕ್ಷೆ, ಅದನ್ನೇ ಬೇಡ್ಕೊಂಡು ಅದನ್ನು ಕೂಡ ಬಂದ್ ಮಾಡ್ಯಾರ. ಈಗ ಬಂದ್ ಮಾಡ್ಯಾರ ಅಂತೇಳಿ ಎಲ್ರು ಸೇರಿ ನಾವು ವ್ಯಾಪಾರ ಮಾಡಕತ್ತೇವ್ರಿ ಸರ್. ವ್ಯಾಪಾರದೊಳಗ ಎಲ್ರು ಈಗ ನೀವ್ ನೋಡ್ತೀರಲ್ರಿ ಸರ, ಎಲ್ಲ ಆನ್ಲೈನ್ ಶಾಪಿಂಗು ಹಂಗ ಹಿಂಗ ಅಂತ ಎಲ್ರು ಅವ್ರ ತಗೊಂತಾರ. ಒಂದ ದಿನ ವ್ಯಾಪಾರ ಆಗ್ಲಿಲ್ಲ ಅಂದ್ರು ಒಟ್ಟಿಗೆ ಊಟ ಇಲ್ದ ಬರ್ತೇವ್ರಿ ಸರ್. ಒಟ್ಟಿಗೆ ನಮ್ಗ ಇಲ್ಲ ಅಂದ್ರ ಮಕ್ಳಿಗೆ ಏನ್ ಹಾಕೋದು? ಮಕ್ಳಿಗೆ ಏನ್ ಹಾಕೋದು ಅಂದ್ರ ಅವ್ರ ಶಾಲಿ ಫೀಸ್ ಹೆಂಗ್ ಕಟ್ಬೇಕು ನಾವು? ಶಾಲಿ ಫೀಸ್ ಕಟ್ಟಕ್ ಆಗಂಗಿಲ್ಲ ಸರ್. ಅದಕ್ಕಂತೇಳಿ ನಮ್ ಕಡ್ಡಾಯವಾಗಿ ಒಂದ್ ಪರ್ಸೆಂಟ್ ಮೀಸಲಾತಿ ಬೇಕೇ ಬೇಕ್ರಿ ಸರ್. ಇದು ಸಿದ್ದರಾಮಯ್ಯ ಅವ್ರಿಗೂ ಮುಟ್ತೈತೆ ಅಂತೇಳಿ ನಾನ್ ಅನ್ಕೊಂಡಿದೀನಿ ಸರ, ಮುಟ್ಲೇಬೇಕು. ನನ್ನ ಹೆಸರು ಪದ್ಮಾ ಬಾತಿ ರೀ ಸರ್.
ವೆಂಕಟಾಪುರ್ಲಿಂದ ಬಂದಿವ್ರಿ. ನಮ್ಗೆ ಮೀಸಲಾತಿ ಬೇಕು ಸರ್ ಒಂದ್ ಪರ್ಸೆಂಟೇಜು. ಯಾಕಂದ್ರೆ ನಾವು ಬಾಳ ಬಡವ್ರ ಅದೀವ್ರಿ ಸರ್. ನಮ್ಮಿಂದ ಏನ್ ತಗೋಬೇಕನ್ನೋದು ಗೊತ್ತಾಗೋದಿಲ್ಲ. ಇವತ್ತು ನಾವು ದುಡಿದ್ರನ ನಮ್ಗ್ ಜೀವನ ನಡೆಯೋದ್ರಿ ಸರ್, ಇಲ್ಲಾಂದ್ರೆ ನಮ್ಗ್ ನಡೆಯೋದಿಲ್ರಿ. ಈಗ ನಮ್ಮ ಮಕ್ಳಿಗೆ ನಾವು ಹಿಂಗ್ ಅದೀವಂದ್ರ ನಮ್ಮ ಮಕ್ಳು ಹಂಗ ಆಗ್ಬಾರ್ದು, ಅವ್ರ ಒಂದ್ ದಾರಿಗೆ ಸೇರ್ತಾರ, ಒಂದ್ ಮೆಟ್ಟಿಗೆ ಸೇರ್ತಾರ ಅನ್ನೋ ಕಾರಣಕ್ಕ ನಾವಿಲ್ಲಿ ಬಂದೀವ್ರಿ. ನಾವ್ ದಿನಾನು ಭಿಕ್ಷೆ ಬೇಡ ಅವ್ರಿಗೆ ಹಾಕಿದ್ರೇನ ಅವ್ರ ಜೀವನ ನಡೆಯೋದ್ರಿ ಸರ್. ಈಗ ಅಂತ ಟೈಮ್ದೊಳಗ ನಮ್ನ ಇಲ್ಲಿ ಒಂದು ಪರ್ಸೆಂಟೇಜ್ ಕಮ್ಮಿ ಮಾಡಿದ್ರ ಮತ್ ನಾವ್ ಎಲ್ಲಿ ಹೋಗ್ಬೇಕ್ರಿ? ಇದು ಬಡವರ ಸರ್ಕಾರ ಸಿದ್ದರಾಮಯ್ಯವ್ರದ್ ಅಂತೇಳಿ ನಾವ್ ಓಟ್ ಹಾಕಿದ್ವಿ. ಈ ಕೆಲ್ಸದ ತಪ್ಪಿಗೆ ನಮ್ ಮೀಸಲಾತಿ ತೆಗದ್ರ ನಾವ್ ಯಾರನ್ನಂತ ಹೋಗಿ ಕೇಳ್ಬೇಕ್ರಿ? ಆ ಎರಡ್ ಸಾವಿರ ರೂಪಾಯಿ ಬರ್ತೈತೆ ಅಂತ ಹೇಳ್ ಕುಂತ್ರ ನಮ್ ಊರಿಗೆ ಸೌಲಭ್ಯ ಏನ್ರಿ? ಅವ್ರ ಅಂದ್ರ ಐದ್ ಸಾವಿರ ಐದ್ ವರ್ಷ ಕೊಡ್ತಿರ್ಬೋದ್ರಿ. ಅವಾಗ ನಾವ್ ಏನ್ ಮಾಡ್ಬೇಕ್ರಿ? ಮತ್ತ ಭಿಕ್ಷೆ ಎತ್ಬೇಕ್ರಿ ನಾವು. ಈಗಾದ್ರ ಮತ್ ಹಿಂಗ್ ಮಾಡಿದ್ರೆ ಹೆಂಗ್ರಿ ಮತ್ ಸರ್? ನಾವ್ ಗುಡ್ಸಲ್ದಾರ್ಗ ಇರ್ತೀರಿ ಸರ್, ನೀರು ಅವು ಬಾಳ ಅದಾವ್ರಿ. ನಮ್ಗ ಯಾವ್ದಿಲ್ರಿ. ಒಬ್ರ ಜಾಬ್ ಇದ್ರ ಒಬ್ರು ಜಾಬ್ ಇರೋದಿಲ್ರಿ ಸರ್. ಎಲ್ಲ ಐತ್ರಿ ನೌಕ್ರಿ? ಆ ಬರೇ ಇದ ಜಾತಿಗೆ ಮತ್ ನಮ್ಗ ಹಿಂಗ್ ಮಾಡಿದ್ರ ನಾವ್ ಭಿಕ್ಷೆ ಬೇಡ್ಕೊಂತ ಹೋಗ್ಬೇಕ್ರಿ. ಮತ್ ನಾವ್ ಹಿಂಗೇನ ನಮ್ಗೇನ ನಾಯ ಕೊಡ್ಲಿಕ್ಕಂದ್ರ ನಾವಿಲ್ಲ ಸಾಯ್ತೀವಿ, ಇಲ್ಲಂದ್ರ ಪೆಟ್ರೋಲ್ ಹಾಕೊಂತೀವಿ, ಇಲ್ಲ ಸಾಯ್ತೀವಿ. ಎದಕ್ಕಂದ್ರ ನಮ್ ಜೀವನ ಇಲ್ಲ, ಇಲ್ಲಾಂದ್ರ ನಾವ್ ಭಿಕ್ಷೆ ಬೇಡೋದ್ ತಪ್ಪೋದಿಲ್ಲ. ಇದು ಸಿದ್ದರಾಮಯ್ಯ ಮಟ್ಟಕ್ಕ ಮುಟ್ಬೇಕು. ಆಮೇಲೆ ನಾವ್ ಇಲ್ಲೇ ಇರ್ತೀವಿ, ನಾವ್ ಸತ್ಯಾಗ್ರಹ ಬಿಡೋದಿಲ್ಲ, ಇದನ್ನ ಮುಂದುವರಿಸ್ತೀವಿ. ಯಾಕಂದ್ರ ನಮ್ಗ ಬಾಳ ಕಷ್ಟ ಐತ್ರಿ ಸರ. ಮತ್ತ ನೀವೆಲ್ಲಾ ಮಾಡ್ಬೇಕು, ನಮ್ಗ ಮಾಡ್ಬೇಕಂತೇಳಿ ನಿಮ್ಮಂತಲ್ಲಿ ಮನವಿ ಮಾಡ್ಕೊಂತೀನಿ. ಮಾಡ್ಲಿಕ್ಕಂದ್ರ ನಾವೆಲ್ಲಾರು ಇಲ್ಲೇ ಉರ್ಲ್ ಹಾಕೊಂಡ್ ಸಾಯೋ ಪರಿಸ್ಥಿತಿಗೆ ನೀವು ತರ್ತೀರಿ ಸರ. ನೋಡ್ರಿ.
ಮನಿ ಇಲ್ಲ, ಮನಿ ಇಲ್ಲ, ಜಾಗ ಇಲ್ಲ, ಏನೂ ಇಲ್ಲ. ನಾವು ಕುಡ್ ನಾವ್ ಬೇಡ್ಕೋಬೇಕು, ನಮ್ ಜೀವನ ನಡಿಬೇಕ್ರಿ ಸರ. ಹೆಂಗಂದ್ರ ನಮ್ದು ಪರಿಸ್ಥಿತಿ ಬಾಳ ಐತಿ. ಈಗ ನೋಡು, ನಮ್ದು ಈಗೆಲ್ಲ ಅವು ಭಿಕ್ಷೆ ಬೇಡ್ಕೊಂಡ್ ತಿನ್ನೋದು ಕೂಡ ಬಂದ್ ಮಾಡ್ಯಾರ್ರಿ ಸರ. ಈಗ ನಮಗೂ ಮೀಸಲ ದಾಖಲೆ ಬೇಕಂತೇಳಿ ನಾವು ಇಲ್ಲಿ ಮಠ ಹೋರಾಟ ಮಾಡಾಕತ್ತೀವಿ.
ಹಿಡ್ಕೊಂಡ್ ಹೋಕಾರ ಅಂತೇಳಿ ಹಿಡ್ಕೊಂಡ್ ಹೋಕಾರ ಅಂತೇಳಿ ಬಂದನು ಮಾಡ್ಯಾರ್ರಿ ಸರ. ನಮ್ಗ್ ಮನಿ ಇಲ್ಲ, ಜಾಗವಿಲ್ಲ, ಏನು ಇಲ್ಲ, ಮನುಷ್ಯರ್ ಒಂದ ಅದೀವ್ರಿ ಸರ. ಈಗ ನಮ್ ಮಕ್ಕಳಿಗೆ ಜೀವನ ನಮ್ಗೆ ಯಾವ ಸೌಲಭ್ಯನೂ ಇಲ್ರಿ ಸರ.
ನಮ್ಗೇನು ಸೌಲಭ್ಯ ಇಲ್ಲ.
ಹಿಂಗಾಗಿ ನಮ್ದು ಬಾಳ ಪ್ರಾಬ್ಲಮ್ದಾಗ ಅದೀವಿ, ಗುಡಿಸಲ್ದಾಗ ಅದೀವಿ. ಹಾವು ಚೇಳು ಎಲ್ಲಾ ಬರ್ತಾವ. ಆದ್ರೆ ನೀರು ನಮ್ಮ ಗುಡಿಸಲ್ ಹಾಕೊಂಡ್ರು ನೀರ್ ಬರ್ತಾವ, ಅದ್ರೊಳಗೆ ತಿಂದು ಜೀವನ ಮಾಡಾಕತ್ತೀವ್ರಿ ಸರ. ಈಗ ಭಿಕ್ಷಾ ಬೇಡ್ಕೊಂಡು ಒಬ್ರ ಮನ್ಯಾಗ ಹೋಗಿ ಹುಡುಗರು ಸಾಕ್ಬೇಕು. ನಮ್ಗೆ ಯಾವ್ದು ಏನು ಬಂದಿಲ್ರಿ ಸರ. ನಮ್ಗೆ ಮೀಸಲಾತಿ ಬೇಕಂತೇಳಿ ನಾವು ಹೋರಾಟ ಮಾಡ್ತಾ ಇದೀವಿ. ಎಲ್ಲಾರ್ಗು ಚಲೋ ಆಗ್ಬೇಕು, ನಮ್ಗೆ ಎಲ್ಲಾ ಸುಡುಗಾಡು ಸಿದ್ಧರಿಗೆ ಎಲ್ಲರಿಗೂ ಚಂದಾಗಿ ಮಾಡ್ಬೇಕಂತೇಳಿ ಕೇಳ್ಕೊಂತಾ ಇದೀವ್ರಿ.
ನಮ್ಗ ಸ್ವಲ್ಪ ಗೋರ್ಮೆಂಟ್ ಏನಾರ ಸಹಕಾರದಿಂದ ಸ್ವಲ್ಪ ಅವ್ರು ದೊಡ್ಡ ಮನ್ಸು ಮಾಡಿ ನಮ್ಗೆ ಏನಾರ ಒಳ್ಳೇದನ್ನು ಒದಗಿಸಿ ಕೊಟ್ರ ನಮ್ಮ ಮಕ್ಕಳಿಗೆ, ನಮಗೆ ಮುಂದಕ್ಕೆ ಹೋಗೋ ನಮ್ಮ ಜನರೇಷನ್ಗೆ ಒಳ್ಳೇದಾಕೇತಂತ ನಾವು ಬಯಸ್ತೀವ್ರಿ ಸರ. ನಾವ್ ಮಕ್ಕಳಿದ್ರು, ನಾವ್ ತಂದೆ ತಾಯಿ ಇದ್ರು ಮಕ್ಕಳನ್ನ ಅನಾಥಾಶ್ರಮದಲ್ಲಿ ಇಟ್ಟು ನಾವ್ ಬದುಕೋ ಪರಿಸ್ಥಿತಿ ಐತ್ರಿ ಸರ ನಮ್ಗ. ನಾವ್ ಗುಂಪು ಕಟ್ರ ನಮ್ಗೆ ನ್ಯಾಯ ಇಲ್ಲ. ನಾವ್ ಸಂಘಿನಲ್ಲಿ ಕೇಳಿದ್ರೆ ನಮ್ಗೆ ಲೋನ್ ಕೊಡಲ್ಲ. ನಮ್ಮದೇ ಅಂತ ಗುಂಪುಗಳು ಕಟ್ಕೊಂಡೇವಿ, ಸ್ತ್ರೀ ಶಕ್ತಿ ಸಂಘಗಳ ಮಾಡ್ಕೊಂಡೇವಿ, ನಮ್ಗ್ ಸೌಲಭ್ಯ ಇಲ್ಲ, ನಮ್ಗೆ ಸಿಗಕತ್ತಿಲ್ಲ. ಅದರಿಂದ ಸಿದ್ದರಾಯ ಮಠ ಹೋದ್ರುನು ಅವ್ರ ಏನಾರ ನಮ್ಗ್ ಸ್ವಲ್ಪ ಸೌಲಭ್ಯ ಮಾಡ್ಕೊಡ್ಬೇಕಂತ ನಾವ್ ಎಷ್ಟೇ ವರ್ಷದಿಂದ ಮಾಡ್ಬೇಕಂತೇಳಿ ನಾವು ಅವ್ರಿಗೆ ಎಷ್ಟೋ ಸಲ ಅವ್ರ್ ನ್ಯಾಯ ಕೊಡೋ ಮಟ್ಟ ನಮ್ಮ ಹೋರಾಟ ಹಿಂದುವರೆಲ್ಲ.
ಸೌಲಭ್ಯ ಮಾಡ್ತೇವಲ್ಲ, ಇದು ನಮ್ ರಿಕ್ವೆಸ್ಟ್ ಅಲ್ಲ, ಯಾವ್ದಾದ್ರು ಭಿಕ್ಷೆ ಬೇಡ್ಕೊಂಡ್ ತಿಂತೀವಿ.
ಇಲ್ಲ ನಮ್ ಉಪವಾಸಾರ ಮಾಡ್ತೀವಿ, ಬೇಕಾದ್ ಬಂದ್ ಇಲ್ಲೇ ಬಂದು ಜೋಪಡಿ ಹಾಕೊಂಡಿರ್ತೀವ್ರಿ ಸರ. ಇಲ್ಲೇ ಬೇಕ ನಮ್ದು ಏನ್ ಆಗಿದ್ದಾಗ್ರಿ ಅವ್ರರ ನ್ಯಾಯ ಕೊಡ್ಬೇಕು ಒಂದು, ಇಲ್ಲ ದೇಶಕ್ಕಾರ ಒಂದು ಅನ್ಯಾಯ ಅವ್ರಿಗಾರ ಆಗ್ಬೇಕಾರ ಒಂದು. ಇಷ್ಟೇ ಸರ್ ನಾವು ಬಯಸೋದು.
ಕೇಂದ್ರದೊಳಗ ಹಾಕ್ತಾರೆ ಸರ್, ಮತ್ತೆ ಎಲ್ಲಿ ಹೋಗ್ಬೇಕು?
ಕೇಂದ್ರದಲ್ಲಿ ಹಿಡ್ಕೊಂಡ್ ಹೋಗ್ತಾರ್ರಿ ಸರ್. ಅವ್ರನ್ನ ಬಿಡ್ಸಾಕ್ ಹೋಗಕ್ ಹೋದ್ರ ರೊಕ್ಕ ಕೇಳ್ತಾರ್ರಿ. ಅವ್ರಿಗೋಗಿ ಬಿಡ್ಸ್ಕೊಂಡ್ ಬರ್ಬೇಕಂದ್ರೆ ರೊಕ್ಕ ಕೇಳ್ತಾರ.
ಇರೋ ಏರಿಯಾಕ್ಕೂ ಸೌಲಭ್ಯ ಇಲ್ಲ, ಮತ್ತು ದುಡ್ಕೊಂಡ್ ತಿನ್ನಕ್ಕೂ ಸೌಲಭ್ಯ ಇಲ್ಲ, ಏನೂ ಇಲ್ಲ.
ನಾವ್ ಎಲ್ಲಿಂದ ಕೊಡ್ಬೇಕು ರೊಕ್ಕ? ಬಾಣಸಿರ್ ಭಿಕ್ಷಾ ಬೇಡ್ಕೊಂಡ್ ತಿಂತೀವಿ, ಮುದುಕಿಯರ್ ಭಿಕ್ಷಾ ಬೇಡ್ಕೊಂಡ್ ತಿಂತೀವಿ, ಆ ಬೀದಿ ವ್ಯಾಪಾರಕ್ ಹೋಗ್ತೀವಿ, ವ್ಯಾಪಾರಕ್ ಹೋದ್ರು ಹಿಡ್ಕೊಂಡ್ ಹೋಗ್ತಾರ, ಕೇಸ್ ಹಾಕ್ತಾರ, ನೀವ್ ಅದ್ ಕಳ್ತನ ಮಾಡಿರಿ, ಇದ್ ಕಳ್ತನ ಮಾಡಿರಿ ಅಂತೇಳಿ
ಕಡ್ಡಾಯವಾಗಿ ಮೀಸಲಾತಿ ಬೇಕೇ ಬೇಕು.
ಪೊಲೀಸರ ಬಂದು ಹಿಡ್ಕೊಂಡು ಹೋಗ್ತಾರೆ.
ಇಲ್ಲತ್ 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 ನಮ್ ಕಡೆ ಅಪರಾಧ ಹೊರಿಸ್ತಾವ್ರಿ ಸರ. ಹಿಂಗಾಗಿ ನಮ್ಗೆ ನ್ಯಾಯ ಅಂತೂ ಬೇಕೇ ಬೇಕ್ರಿ ಸರ, ಬೇಕೇ ಬೇಕು. ಜೈ ಭೀಮಾ.
ಜೈ ಜೈ ಭೀಮಾ.
లేగిదిరా మీకు బ్రహ్మదేవుడు రాసిన రాత తెలియదిరా. బళ్ళారి ఊరు మీద బండ ఉందిరా నరుడా, బళ్ళారి ఊరు మీద బండ ఉందిరా నరుడా, బండలోన చూసేనంటే చెట్టు ఉందిరా నరుడా.
ದಯವಿಟ್ಟು ಮಾಧ್ಯಮದವರಾಗಲಿ, ಪ್ರತಿ ಒಂದು ಸಂಸ್ಥೆ ಮಾಧ್ಯಮ ಸಂಸ್ಥೆದವರು ಕೂಡ ಇದನ್ನ ಸ್ವಲ್ಪ ಗಮನಕ್ಕೂ ತಗೊಂಡು ಇದನ್ನ ಹೆಚ್ಚಿನ ರೀತಿ ಒಳಗ ಸರ್ಕಾರಕ್ಕ ಮನ ಮುಟ್ಟುವ ಹಂಗ ಇದನ್ನ ಹೇಳ್ಬೇಕು. ಅಲೆಮಾರಿಗಳಿಗೆ ವಿಪರೀತ ಅನ್ಯಾಯ ಆಗಿದೆ. ಮುಂದೆ ಜೀವನದಲ್ಲಿ ಆ ಅಲೆಮಾರಿಗಳ ಮುಂದೆ ಬರದಂತ ಸ್ಥಿತಿ ತಂದು ಇಟ್ಟಾರ ಸಿದ್ದರಾಮಯ್ಯನವರು. ದಯ ಸಿದ್ದರಾಮಯ್ಯನವರು ಅಲೆಮಾರಿಗಳಿಗೆ ಅನ್ಯಾಯ ಆಗಬಾರ್ದಂದ್ರೆ ದಯವಿಟ್ಟು ಇದು ಮಾಧ್ಯಮದವರು ಕೂಡ ಸಹಕರಿಸಿ, ಒಂದೇ ಮಾಧ್ಯಮದವರಲ್ಲ ಎಲ್ಲಾ ಮಾಧ್ಯಮದವರು ಕೂಡ ಇದಕ್ಕ ಸಹಕಾರ ಕೊಡಬೇಕು. ದಯವಿಟ್ಟು ಮಾಧ್ಯಮದವರಿಗೆ ನಾವು ಕೈ ಮುಗಿದು ಕೇಳ್ಕೊಳ್ತೀವಿ. ಎಲ್ಲೋ ಒಂದು ಏನೋ ಒಂದು ಸಣ್ಣ ಘಟನೆ ನಡೆದ್ರೆ ಅದನ್ನ ಹತ್ತು ಸಲ ತೋರಿಸುವುದಲ್ಲ, ಇದನ್ನ ನಮ್ಮನ್ನ ಈ ಕೇಂದ್ರ ಸರ್ಕಾರಕ್ಕೆ ಮುಟ್ಟುವ ಹಂಗ ದಯವಿಟ್ಟು ಇದನ್ನ ನೀವು ತೋರಿಸ್ಬೇಕಂತ ಹೇಳಿ ನಾವು ಮನವಿ ಮಾಡ್ಕೊಂತೀವಿ ನಮ್ಮ ಅಲೆಮಾರಿ ವತಿಯಿಂದ. ದಯವಿಟ್ಟು ಇದನ್ನ ಸ್ವಲ್ಪ ಗಮನಕ್ಕೆ ತಗೋಬೇಕು ಮಾಧ್ಯಮದವರು.
ಅವರು ತಗೊಂಡು ನಮ್ಗೆ ಭಾರಿ ಅನ್ಯಾಯ ಮಾಡ್ಯಾರ.
ವಿಷಯ ಏನಪ್ಪಾ ಅಂದ್ರೆ, ಕರ್ನಾಟಕ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಸರ್ಕಾರದ ಕ್ಯಾಬಿನೆಟ್ ಸಭೆಯ ನಿರ್ಣಯ ದಿನಾಂಕ ಹತ್ತೊಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಸರ್ಕಾರದ ತೀರ್ಮಾನ ಕುರಿತಂತೆ ಮಾನ್ಯ ಮುಖ್ಯಮಂತ್ರಿಗಳು ವಿಧಾನಸಭೆಯಲ್ಲಿ ನೀಡಿದ ಹೇಳಿಕೆ ದಿನಾಂಕ ಇಪ್ಪತ್ತೆಂಟು ಇಪ್ಪತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಆದಂತ ದಿನಾಂಕ ಮೇಲ್ಕಾಣಿಸಿದ ಮೇಲ್ಕಾಣಿಸಿದ ವಿಷಯ ಹಾಗೂ ಉಲ್ಲೇಖ ಉಲ್ಲೇಖಗಳಿಗೆ ಸಂಬಂಧಿಸಿದಂತೆ.
ಇದು ಯಾಕಂದ್ರೆ ಬರೇ ನಮ್ಗೆಲ್ಲ ಎಲ್ಲ ಇದು ಪರ್ಸೆಂಟೇಜ್ ಹೋತಂದ್ರೆ ನಮ್ಗೆ ಏನ್ ಸೌಲಭ್ಯ ಸಿಗುತ್ತೆ ಸರ್? ಮನಿ ಇಲ್ಲ, ಮಠ ಇಲ್ಲ, ಎಲ್ಲ ಹೆಣ್ಮಕ್ಳೆಲ್ಲ ಭಿಕ್ಷೆ ಬಿಡ್ಕೊಂಡ್ ತಿನ್ನಾಕತ್ತಾರ ಎಲ್ಲಾರು. ಅವ್ರಿಗೆ ಫೀಸ್ ಕಟ್ಟೋದಂಗ ಮತ್ತು ದುಡಿಮೆ ಹಂಗ, ಇವ್ರ ಬದುಕೆ ಹಂಗ, ಅದನ್ನ ಬೇರೆ ಜಾತಿಗೆ ಸೇರಿಸ್ಬಿಟ್ರೆ ನಮ್ಮ ಜೀವನ ಹೆಂಗ ಹೇಳಿ ಸರ್? ಅದಕ್ಕ ನಾವ್ ಇದೆಲ್ಲ ಹೋರಾಟ ಇನ್ನ ನಿಂದ್ರೋದ್ರ ಸರ್. ಮತ್ತು ಮುಂದ ದಿಲ್ಲಿ ಮಟ್ಟ ಹೋಗುವಂತ ನಮ್ಮ ಪ್ರೆಸಿಡೆಂಟ್ ಮುಖಂಡರುಗಳು ಅದಾರ, ಅವರು ತೀರ್ಮಾನ ತಗೊಂತಾರ. ಇಲ್ಲಿವರೆಗೂ ನಮ್ಮ ಪರ್ಸೆಂಟೇಜ್ ಬಂದ್ರು ಸಾಕು, ಮತ್ ಬರ್ಲಿಲ್ಲ ಮುಂದ ಉಗ್ರ ಹೋರಾಟ ಐತಿ ಸರ್. ಮಕ್ಕಳು ಬಡತನ ಬಾಳ, ನಮ್ಮ ಮನೆಗಳು ಬಂದು ನೋಡಿ ಬರ್ತಾರೆ. ಎಲ್ಲಾ ನಗರ ಬಂದು dharwad ಜಿಲ್ಲಾ ಎಷ್ಟು ನಮ್ಮ ಏರಿಯಾಗಳು ಅದಾರ, ಬಂದು ನೋಡ್ರಿ, ನಿಮ್ಗ ಗೊತ್ತಾಗತ್ತಲ್ಲ. ಹಂಗ ಪರಿಸ್ಥಿತಿ ಒಳಗ ಅದಾರ. ಈಗ ನೋಡ್ತೀವಿ, ಇದು ಆದ್ರೂ ಸರಿ ಆಗ್ಲಿಲ್ಲ ಅಂದ್ರೆ ಮತ್ತೆ ಹೆಚ್ಚಿನ ಹೋರಾಟ ಐತಿ ಸರ್. ಮತ್ತೆ ಮಾತಾಡಿದ್ರೆ ಬಾಳ ಇಲ್ಲ, ಅವ್ರ ಸರ್ಕಾರ ಗೊತ್ತಾಗ್ಬೇಕಂತ.
ನಮಸ್ಕಾರ, ನನ್ನ ಹೆಸರು ಮಂಜುನಾಥ್ ಕೊಣ್ಣೂರ್ ಅಂತ. ನಾನು ವೆಂಕಟಾಪುರ ಗ್ರಾಮದವನು. ಈ ಸರ್ಕಾರ ಘನ ಸರ್ಕಾರ ಸನ್ಮಾನ್ಯ ಶ್ರೀ ಮಾ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರಿಗೆ ನಾನು ಕೇಳಿಕೊಳ್ಳೋದೇನೆಂದರೆ, ನಮ್ಮದು ಕಲೆಯ ಸಂಪ್ರದಾಯ. ನಾವು ಅಲ್ಲೇ ಇಲ್ಲಿ ಅಲೆಮಾರಿಗಳು ಜೋಪಡಿ ಹಾಕೊಂಡು ಗುಡಿಸಲು ಹಾಕೊಂಡು ಜೀವನ ಮಾಡಿದವರು. ನಮ್ಮಲ್ಲಿ ಯಾರು ವಿದ್ಯಾವಂತರಿಲ್ಲ, ಹಾಗೆ ಹೆಚ್ಚಿನ ಹುದ್ದೆಯಲ್ಲಿ ಯಾರು ಅಧಿಕಾರದಲ್ಲಿ ಇರುವುದಿಲ್ಲ. ಆದ ಕಾರಣ ತಮ್ಮ ಘನ ಸರ್ಕಾರ ನಮ್ಮನ್ನು ಕಡೆಗಣಿಸಿದೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಕೈ ಮುಗಿದು ವಿನಂತಿಯಾಗಿ ಬೇಡಿಕೊಳ್ಳೋದೇನಂತಂದ್ರೆ, ನಾವು ಕಲೆ ಸಂಪ್ರದಾಯದಿಂದ ಬಂದವರು, ಎಲ್ಲ ಕಲೆಯನ್ನೇ ನಂಬಿಕೊಂಡು ಜೀವನ ಮಾಡೋರು. ಆದ ಕಾರಣ ನಮಗೆ ಏನು ಒಂದು ಮೀಸಲಾತಿ ಒಂದು ನಾವೇನು ಐದು ಪರ್ಸೆಂಟ್ ಕೇಳ್ತಾ ಇಲ್ಲ, ಹತ್ತು ಪರ್ಸೆಂಟ್ ಕೇಳ್ತಾ ಇಲ್ಲ, ಎರಡು ಪರ್ಸೆಂಟ್ ಕೇಳ್ತಾ ಇಲ್ಲ. ಕೇವಲ ಒಂದೇ ಒಂದು ಮೀಸಲಾತಿಯನ್ನು ಕೊಟ್ಟು ತಮ್ಮ ಘನ ಸರ್ಕಾರದಲ್ಲಿ ನೀವು ಇರುವಾಗಲೇ ಮಾಡಿದ್ರೆ ಇದು ಆಗುತ್ತೆ. ನೀವು ಹೋದ್ಮೇಲೆ ಮಾಡಕ್ ಸಾಧ್ಯನೇ ಇಲ್ಲ, ಯಾರು ಮಾಡೋದೂ ಇಲ್ಲ. ಇದ್ರ ಬಗ್ಗೆ ನಮಗೆ ನೀವೇ ತಂದೆ ತಾಯಿ ಇದ್ದಂಗೆ. ಮುಖ್ಯಮಂತ್ರಿ ಅವರು ಸಿದ್ದರಾಮಯ್ಯ ಸರ್ಕಾರಕ್ಕೆ ಇದು ಬಂದ್ರು ನಾವು ನಮ್ಮ ಮುತ್ತಜ್ಜ ಅಜ್ಜಿಗಳಿಂದಲೂ ಕಾಂಗ್ರೆಸ್ ಸರ್ಕಾರವನ್ನೇ ನಂಬುತ್ತಾ ಬಂದಿರೋರು. ನಾವು ಎಲ್ಲಿ ಬೇಕಲ್ಲಿ ಭಿಕ್ಷಾ ಬೇಡಿ, ಎಲ್ಲಿ ಬೇಕಲ್ಲಿ ಎಲ್ಲಿ ಬಿದ್ದು ಅಲ್ಲಿ ಬಿದ್ದು ಬಂದಂತ ವ್ಯಕ್ತಿಗಳು. ಆದ ಕಾರಣ ತಮ್ಮ ಸರ್ಕಾರದಲ್ಲಿ ತಾವು ನಮಗೆ ಒಂದು ಆಶ್ರಯ ಕೊಟ್ಟಿರಿ, ಇಷ್ಟು ದಿವಸ ಆದ್ರೂ ನಮ್ಮನ್ನು ಕಾಪಾಡ್ತಾ ಬಂದಿದ್ರಿ. ನಮಗೆ ಒಂದು ಕೇವಲ ಒಂದೇ ಒಂದು ಪರ್ಸೆಂಟೇಜ್ ಒಂದು ಪರ್ಸೆಂಟೇಜ್ ಮೀಸಲಾತಿಯನ್ನು ಕೊಟ್ಟು ಮುಂದೆ ನಮ್ಮ ಜನಾಂಗ, ನಮ್ಮ ಮಕ್ಕಳಾಗಲಿ, ನಮ್ಮ ಇನ್ನು ಮುಂದೆ ನಾವು ಇನ್ನುವರೆಗೂ ನಾವು ಯಾವ್ದು ಯಾವ್ದು ತರದಿಂದ ಅಭಿವೃದ್ಧಿ ಆಗಿಲ್ಲ. ಇನ್ನು ಮುಂದೆ ಆಗಬೇಕಂತಂದ್ರೆ ನೀವೇ ನಮ್ಮನ್ನ ಕೈ ಹಿಡಿದಿರಿ. ಆದ ಕಾರಣ ನಿಮ್ಗೊಂದ್ ನಿಮ್ಮನ್ನು ನಿಮ್ಮಲ್ಲಿ ಕೈ ಮುಗಿದು ನಿಮ್ಮ ಕಾಲು ಬೇಕಾದ್ರೆ ಬೀಳಿದ್ರು ಬೀಳ್ತೇವೆ ನಮ್ಮ ಸಮಾಜದವರು. ಅದಕ್ಕೆ ನಮಗೊಂದು ಕಾರಣ ಏನಂತಂದ್ರೆ, ನಮಗೊಂದು ಪರ್ಸೆಂಟೇಜ್ ಅನುದಾನವನ್ನು ನೀವು ದಯವಿಟ್ಟು ಮುಖ್ಯಮಂತ್ರಿ ಇರುವಾಗಲೇ ನಮಗೆ ಮಾಡಿಕೊಟ್ರೆ ನಿಮ್ಮ ಹೆಸರು ಹೇಳ್ಕೊಂಡು ನಮ್ಮ ನಮ್ಮ ಮಕ್ಕಳು, ನಮ್ಮ ಮರಿಮಕ್ಕಳು ಅವರಾದ್ರೂ ಜೀವನ ಮಾಡ್ತಾರೆ ಅಂತ. ನಾವಂತೂ ಸಾಲಿ ಕಲ್ತಿಲ್ಲ ಸರ್. ನಮ್ಮದು ಕಲೆ ಸಂಪ್ರದಾಯ. ನಮ್ಮ ತಾಯಿ ತಂದೆಯವರು ಕಲೆಯನ್ನೇ ನಂಬ್ಕೊಂಡು ನಾವು ಕಲೆಯನ್ನೇ ಜೀವನ ಮಾಡ್ಕೊಂಡು ಬಂದಂತವ್ರು. ಭವಿಷ್ಯ ಹೇಳೋದು ಹಾಗೂ ಈಗ ಹಗಲು ವೇಷಧಾರರು ಹಿಂಗೆಲ್ಲ ಭಿಕ್ಷೆ ಬೇಡ್ಕೊಂತ ಅಡ್ಡಾಡಿದವರು. ಬಟ್ ನೀವು ಏನ್ ಮಾಡಿದ್ರಿ ಸರ್, ಇಷ್ಟು ದಿವಸ ಆದ್ರೂ ನಮ್ಗೆ ಭಿಕ್ಷೆ ಬೇಡಬ್ಯಾಡ್ರಿ, ನಿಮ್ಗೆಲ್ಲಾ ಅನುಕೂಲ ಮಾಡಿಕೊಟ್ಟೇವಿ, ನಿಮ್ಗೆ ಸರ್ಕಾರ ಅಂದ್ರೆ ಯಾವ ಸೌಲಭ್ಯ ಬರ್ತೈತಿಲ್ಲ ಅದನ್ನೆಲ್ಲ ಮಾಡ್ಕೊಂಡ್ವಿ. ಇವತ್ತಿನವರೆಗೂ ನಾನು ಒಬ್ಬ ಕಲಾವಿದ ಸರ್, ನಾನು ಎರಡು ಕಾಲ ಇಲ್ಲ, ನೀವು ಕೊಡೋ ದುಡ್ಡಲ್ಲೇ ನಾನು ಜೀವನ ಮಾಡ್ತೇನೆ ಸರ್. ನನಗೆ ಕಾರ್ಯಕ್ರಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಅಂದ್ರೆ ಕಾರ್ಯಕ್ರಮ ಕೊಡ್ತೇವೆ ಸರ್. ಅದ್ರಲ್ಲಿಂದ್ರ ನಾವು ಜೀವನ ಮಾಡ್ಕೊಂತೀವಿ ಸರ್. ನಾವು ಹಾರ್ಮೋನಿಯಂ, ಕೀಬೋರ್ಡ್, ತಬಲಾ ಬಾರ್ಸ್ಕೊಂತ ಅಲ್ಲಿ ಇಲ್ಲಿ ಕಾರ್ಯಕ್ರಮ ಮಾಡ್ಕೊಂತ ಅಡ್ಡಾಡೋರು ಸರ್. ನಮ್ಮ ಜನಾಂಗದಲ್ಲಿ ಯಾರು ದೊಡ್ಡ ಶ್ರೀಮಂತರಿಲ್ಲ ಸರ್. ನಾವೆಲ್ಲರೂ ದುಡ್ಕೊಂಡ್ ತಿನ್ಬೇಕು. ಆಮೇಲೆ ನೀವೇನಂದ್ರೆ ಭಿಕ್ಷಾ ಬೇಡಬ್ಯಾಡ್ರಿ ಬೇಡ ಅಂದಿದ್ದಕ್ಕೆ ನಾವೆಲ್ಲ ವ್ಯಾಪಾರ ಸಾಪಾರ ಮಾಡ್ಕೊಂಡು ಏನೋ ನಮ್ಮ ಜೀವನವನ್ನು ಮಾಡ್ಕೊಂಡು ಕುಂತಿದ್ವಿ ಸರ್. ಆದ್ರೆ ನಮಗೆ ಈ ನಮ್ಮ ಮಕ್ಕಳು ಹಾಸ್ಟೆಲ್ಗಳಲ್ಲಿ ಯಾವುದೇ ಒಂದು ಹುದ್ದೆಯಲ್ಲಿ ಇನ್ ಮುಂದೆ ಹೋಗ್ತಾರೆ ಅನ್ನೋ ಆಸೆಯಲ್ಲಿ ನಾವು ಬದುಕ್ತಾ ಇದ್ದೇವೆ ಸರ್. ಆ ಆಸೆಗೆ ನೀವು ಬೆಂಕಿ ಹಚ್ಚಿಬಿಟ್ರಿ ಸರ್. ಅದನ್ನೊಂದು ನೀವು ದಯವಿಟ್ಟು ಹೇಳ್ತೇವೆ ಸರ್. ನಮಗೆ ದೊಡ್ಡ ದೊಡ್ಡ ಈಗ ದೊಡ್ಡ ದೊಡ್ಡ ಸಮಾಜದಲ್ಲಿ ನಮ್ಮ ಸಮಾಜ ಜನಸಂಖ್ಯೆ ಕಡಿಮೆ ಇದೆ ಸರ್. ನಮಗೆ ದೊಡ್ಡ ದೊಡ್ಡ ಮಂದಿ ಮಟ್ ನಾವು ಫೈಟ್ ಮಾಡಕ್ ಆಗಂಗಿಲ್ಲ ಸರ್. ಅದಕ್ಕಾಗಿ ನಮ್ದು ಸಣ್ಣ ಸಮಾಜ, ನಮ್ದು ಏನು ಒಂದು ಮೀಸಲಾತಿ ಕೊಡ್ಬೇಕಲ್ಲ ಸರ್, ಅದನ್ನ ಕೊಟ್ಟು ಬಿಟ್ರೆ ನಿಮಗೆ ನಾವು ಚಿರಋಣಿ ಆಗಿರ್ತೇವೆ ಸರ್. ಯಾಕಂದ್ರೆ ಇದು ನಮ್ಮ ಮಕ್ಕಳ ಮರಿ ಮಕ್ಕಳ ಭವಿಷ್ಯವಾಗಿತ್ತು ಇರ್ತದೆ ಸರ್. ಆದ ಕಾರಣ ತಾವು ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರಿಗೆ ನಾನು ಹೇಳ್ತಾ ಇರೋದು, ಬೇರೆ ಯಾರು ಮನಸ್ಸು ಮಾಡಿದ್ರೆ ಆಗಂಗಿಲ್ಲ ಸರ್. ನಿಮ್ಮಿಂದ ಕೈಯಲ್ಲಿ ಆಗುತ್ತೆ ಸರ್. ನಾವು ನಿಮ್ಮನ್ನೇ ನಂಬಿದ್ದೇವೆ ಸರ್. ನಮ್ಮನ್ನ ಜೀವನ ಪರ್ಯಂತರಾಗಿ ನಿಮ್ಮ ಮನೆಯಲ್ಲಿ ನಮ್ಮ ಮನೆಯಲ್ಲಿ ಒಂದು ಫೋಟೋ ಹಿಡ್ಕೊಂಡು ಪೂಜೆ ಮಾಡಿ ನಾವು ನಾವು ಇರುವವರೆಗೂ ನಿಮ್ಮ ಆಶ್ರಯದಲ್ಲೇ ಬೆಳಿತೇವೆ ಅಂತ ಹೇಳ್ತೇವೆ ಸರ್. ನಮಗೆ ದಯವಿಟ್ಟು ಒಂದು ಮೀಸಲಾತಿಯನ್ನು ಕೊಡ್ರಿ ಸರ್.